ಮಂಜಿನ ಹನಿಗೆ ಹಾಕಿರೋ ದುಡ್ಡು 8 ಕೋಟಿ ರೂಪಾಯಿನೂ ಹೋದಂಗೆ ಇವಾಗ ಅದು. ಯಾಕಂದ್ರೆ ನಾನು ಅನ್ಕೊಂಡಂಗೆ ಸಿನಿಮಾ ಮಾಡೋಕ್ಕಾಗಲಿಲ್ಲ.
ಪ್ರಿಕಾಷನ್ಸು ಇವಾಗ ಅವ್ರ ಬ್ರದರು ಬಾಲಾಜಿಯವರು ಪಿಕ್ಚರ್ ಮಾಡಬೇಡಿ ಪ್ರಿಕಾಷನ್ಸ್ ಕೊಡೋರು ಅವ್ರಿಗೆ. ಏಯ್ ಏನಾಗ್ಬಿಡ್ತೀವಿ ನೋಡೇ ಬಿಡ ನಾನು ಮಾಡ್ತೀನಿ ಅನ್ನೋ ಥರ ಒಂದು ಇದಿರೋದು ಅವ್ರಿಗೆ. ಎಲ್ಲ ಅಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ದಲ್ಲ ರವಿ ಸರ್ ಕೈಗೆ. ಅಲ್ಲಿ ಶೂಟಿಂಗ್ ಬಂತು, ಹೋಗಿ ರವಿ ಸರ್ ಕೇಳಿದೆ, ಅಣ್ಣ ಈ ಥರ ಫೋನ್ ಮಾಡ್ತಾವ್ರೆ, ಒಂದು ಎರಡೆರಡು ದಿನ ಹೋಗಿ ಮುಗಿಸ್ಕೊಂಬಂದ್ಬಿಡ್ತೀನಿ. ಏಯ್ ನನಗೆ ಶಾರ್ಟಿಗೆ ಬೇಕೋ ನೀನು, ನಿನ್ನ ಕೆಲಸ ಆಯ್ತು ನಿನಗಿಲ್ಲಿ ಅಂದ್ಬಿಟ್ರು. ಅವ್ರಿಗೋಗಿ ಫೋನ್ ಮಾಡಿ, ಸರ್ ದಯ ಬೇಜಾರು ಮಾಡ್ಕೊಂಡ್ರು ರವಿ ಸರ್ ಬಿಡಲ್ಲ ಅಂತ. ಆಯ್ತು ಆಯಿತು ಅಂತ ಕೋಪ ಮಾಡ್ಕೊಂಡು ಇಕ್ಬಿಟ್ರು ಫೋನು. ದುಡ್ಡು ಕಾಸು ಅವ್ರಿವ್ರ ಮಾತು ಕೇಳ್ಕೊಂಡು ಶೂಟಿಂಗ್ಗಳೆಲ್ಲ ಬಿಟ್ಟೆ. ಕೆಲಸ ಇಲ್ಲ ಕಾರ್ಯ ಎಲ್ಲ ಮನೆಗಿದ್ದೀರಿ, ಕೇಳೋರು ಯಾರವ್ರು ನಮ್ಮನ್ನು ಇವತ್ತು? ಆವಾಗಲೂ ಇದೆ ಸರ್, ಕಳ್ಕೊಂಡಾಗಲೇ ಅದ್ರ ವ್ಯಾಲ್ಯೂ ಗೊತ್ತಾಗೋದು. ಕರ್ಮಣ್ಯೇ ವಾಧಿಕಾರಸ್ತೆ ಮಾ ಫಲೇಶು ಕದಾಚನ ಮಾ ಕರ್ಮ ಫಲಹೇಶು ತದಾತ್ಮಾನಂ ಸೃಜಾಮ್ಯಹಂ. ಕರ್ಮ ಮಾಡೋದು ನಿಮ್ಮ ಕೆಲಸ, ಪ್ರತಿಫಲ ದೇವ್ರು ಕೊಡೋದು. ಕರ್ಮ ಮಾಡ್ತಾ ಇರಬೇಕು, ಡ್ಯೂಟಿ ಮಾಡ್ತಾ ಇರಬೇಕು.
ಬಂಗಾರದ ಬೊಂಬೆ ನನ್ನ ಹಾಡು ಕೇಳಮ್ಮ.
ಮಂಜಿನ ಹನಿನೇ ತುಂಬ ಕಷ್ಟಪಟ್ಟಿದ್ದಾನು. ಏನು ಬೆಳಗಿಂದ ಸಾಯಂಕಾಲ ಗಂಟೆ ಓಡೋದೇನಾ, ಓಡೋದು ಬೀಳೋದು, ಓಡೋದು ಬೀಳೋದು. ಅದು ಯಾವುದೋ ಒಂದು ಗಾಡಿ ಇತ್ತು ರವಿ ಸರ್ ಹತ್ರ, ಅದು ಫೋರ್ ವೀಲ್ದು, ದಪ್ಪ ಇಷ್ಟು ದಪ್ಪ ದಪ್ಪ ಚಕ್ರಗಳ್ದು. ಓಡೋದು, ಅವ್ರು ಅದರಲ್ಲಿ ಚೇಸಿಂಗಲ್ಲಿ ಬಂದು ಬೀಳ್ಸೋದು ನಮ್ಮನ್ನು, ಎಗರೋದು ಬೀಳೋದು ಎಗರೋದು, ಬೆಳಗ್ಗಿಂದ ಸಾಯಂಕಾಲ ಗಂಟ ಓಡಿಸಿ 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 ಓಡಿಸಿ. ನಂಗೆ ರನ್ನಿಂಗ್ ಮೊದಲೇ ಪ್ರಾಕ್ಟೀಸ್ ಇತ್ತು ಚೆನ್ನಾಗಿ. ಓಡಿ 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 ಒಂದು ಸಲ ಜಾರ್ಕೊಂಡು ಜಾರಿ ಬಿದ್ದೇ ಹೋಗ್ಬಿಟ್ಟೆ. ಜಾರಿ ಎದೆ ಟಚ್ ಆಗಿ ತಲೆ ಹೋಗಿ ಹಿಂಗೆ ಟಚ್, ಭೂಮಿಗೆ ಟಚ್ ಆಗುತ್ತೆ, ಹಂಗೆ ಬಿದ್ದೋಗ್ಬಿಟ್ಟೆ. ಏನೋ ಹಿಂಗೆ ಬಿದ್ದೋಗ್ಬಿಟ್ನಲ್ಲ, ಏನೋ ಶಕುನ ಸರಿ ಇಲ್ಲ ಇದು ಅನಿಸ್ತು. ಆ ಸಿನಿಮಾನೇ ಆಚೆ ಬಂದಿಲ್ಲ, ಶಕುನಗಳು ಅವಲ್ಲ, ಸಿನಿಮಾನೇ ಬಂದಿಲ್ಲ. ಅದಾದಮೇಲೆ ಮತ್ತೆ ಮಂಜಿನ ಹನಿ ಅಂತ ಶೂಟ್ ಮಾಡಿದ್ರು. ರಿಸ್ಕಿ ಶಾಟು, ಯಾವ ರೇಂಜ್ ರಿಸ್ಕಿ ಶಾಟು ಅಂದರೆ ರನ್ನಿಂಗ್ ಕಾರ್ ಹಿಂಗೆ ಬರ್ತಾ ಇರ್ತೈತಿ ಹಿಂಗೆ ಪ್ರಕಾಶ್, ರನ್ನಿಂಗ್ ಕಾರು ನಾ ರವಿ ಸರ್ ಹಿಂದ್ಗಡೆಯಿಂದ ಮೇಲಿನ ವಾಲ್ಟ್ ಆಗಿ ಬಂದು ಕಾರ್ ಮೇಲೆ ಲ್ಯಾಂಡ್ ಆಗಬೇಕು, ಬೀಳಬೇಕು. ಕಾರೇನೋ ಹಿಂಗೆ ಸ್ಟಡಿಯಾಗಿದ್ದರೆ ಒಂದು ಏಮ್ ಮಾಡಿ ಬೀಳ್ಬೋದು, ಹಿಂಗೆ ನಿಂತ್ಕೊಂಡಿದ್ರೆ ಆ ಕಾರಲ್ಲಿ ನಿಂತೈತೆ ಕರೆಕ್ಟಾಗಿ ಹೋಗಿ ಬೀಳ್ಬೋದು, ಹಂಗಿರ್ಬೋದು. ರನ್ನಿಂಗ್ ಕಾರು ರೊಯ್ ಅಂತ ಬಂದು ಅದ್ರ ಮೇಲೆ ಬೀಳಬೇಕು.
ಯಾರು ಡೂಪದು?
ಯಾರು ನಾನೇ ಮಾಡಿದ್ದು ಶಾರ್ಟ್ ಅದು, ನಾನೇನೆ ರವಿ ಸರ್ ಶಾರ್ಟ್ ಅದು.
ನೀವೇ? ರನ್ನಿಂಗ್ ಕಾರ್ ಮೇಲೆ ಹಾರ್ ಬಂದು ಬೀಳೋದು?
ಹೌದು, ಅದು ರವಿ ಸರ್ನ ಹಿಂದ್ಗಡೆ ಲಾಕ್ ಮಾಡಿರ್ತೀವಿ. ರವಿ ಸರ್ ಎತ್ತಿ ಬಿಸಾಕ್ತಾರೆ ನನ್ನ. ಎತ್ತಿ ಬಿಸಾಕಿದ ತಕ್ಷಣ ಫುಲ್ ರವಿ ಸರ್ ಮೇಲಿಂದ ಬಂದು ಅವ್ರು ಪ್ರಕಾಶ್ ರೈ ಅವರು ಬರ್ತಾರೆ, ಅವ್ರ ಕಾರ್ ಬಂದ ತಕ್ಷಣ ಕಾರ್ ಮೇಲೆ ಬೀಳೋದು. ಅಯ್ಯಮ್ಮ ಇನ್ನೊಬ್ರು ಇದ್ದರು, ಸುಮನ್ ರಂಗನಾಥ ಯಾರೋ ಹೀರೋಯಿನ್ನು. ಕಾರೇ ಹಂಗೆ ಅಪಚ್ಚಿ ಆಗೋಯ್ತು ಒಳಗಡೆ ಬಿದ್ದಿದ್ದ ಫೋರ್ಸ್ಗೆ. ಅಷ್ಟು ಕ್ಲೀನಾಗಿ ಲ್ಯಾಂಡ್ ಆಯಿತು. ಎಲ್ಲ ರಾಘವೇಂದ್ರ ಸ್ವಾಮಿ ಆಶೀರ್ವಾದ. ರಿಸ್ಕಿ ಶಾಟು, ಕಾರ್ ಮುಂದೆ ಬಿದ್ದಿದ್ರೆ ಕಾರ್ ನನ್ನ ಮೇಲೆ ಎಕ್ಬಿಡೋದು, ಇಲ್ಲ ಕಾರ್ ಹಿಂಗೆ ಪಾಸ್ ಆದಮೇಲೆ ನೆಲದ ಮೇಲೆ ಬಿದ್ದಿದ್ರೂ ಎಫೆಕ್ಟೆ. ಹಾಂ, ಆ ರೇಂಜಿಗೆ ರಿಸ್ಕಿ ಶಾಟ್ ಅದು. ಕಷ್ಟಪಟ್ಟು ಮಾಡಿದ್ರಿ, ಏನೇನೋ ಮಾಡಿದ್ರಿ, ಒಳ್ಳೆ ಪೇಮೆಂಟು ಕೊಟ್ಟರು. ಆ ಒಂದು ಶಾಟ್ಗೆ ಎಷ್ಟೋ ಅಮೌಂಟ್ ಕೊಟ್ಟರು ರವಿ ಸರ್ ಕೊಟ್ಟರು. ಏನೋ ಪಿಕ್ಚರಲ್ಲಿ ಲಾಸ್ಟಲ್ಲಿ ಒಂದು ಕಿಲ್ಲಿಂಗ್ ಸೀನ್ ಬಂತು.
ನೀವು?
ಅಲ್ಲ, ನನ್ನನ್ನು ಕಿಲ್ಲಿಂಗ್ ಸೀನ್ ಬಂತು. ರವಿ ಸರ್ ಡೂಪು ಸಿದ್ದರಾಜು ಅಂತ ಕಿಲ್ಲಿಂಗ್ ಸೀನು ಬ್ಲ್ಯಾಕ್ ಆ್ಯಂಡ್ ಬ್ಲ್ಯಾಕಲ್ಲಿ ಸ್ಟಾರ್ಟ್ ಕ್ಯಾಮ್ರಾ ಆ್ಯಕ್ಷನ್ ಅಂದರು ಚುಚ್ಚೋ ಸೀನು ಅಂತ ಸಾಯೋ ಸೀನು. ನಂಬಲ್ಲ, ಲೈಫೇ ಎಂಡ್ ಆಗೋಯ್ತು ಸಿನಿಮಾ ಪ್ರೊಫೆಷನ್. ಸಾಯೋ ಸೀನ್ ಮಾಡ್ಕೊಂಡು ಬಂದೆ, ಆವತ್ತಿಂದ ಇವತ್ತವರೆಗೂ ಶೂಟಿಂಗೇ ಇಲ್ಲ.
14 ವರ್ಷ ಆಗೋಯ್ತು.
14 ವರ್ಷ ಆಗೋಯ್ತು.
ಆ ಶಾರ್ಟೇ ಲಾಸ್ಟು ಮಂಜಿನ ನಿಮ್ಮದು
ಅದೇ ಲಾಸ್ಟು. ಸೆಂಟಿಮೆಂಟ್ಗಳು ಇವೆಲ್ಲ ನಮ್ಮ ರಿಯಲ್ ಲೈಫ್ಗೂ ಸಿನಿಮಾಗೂ ಸೆಂಟಿಮೆಂಟ್ಗಳು ನಡೀತಿಲ್ಲ. ಬಟ್ the best ನಮ್ಮ ಕನ್ನಡದಲ್ಲಿ ಅಂದರೆ ಅವ್ರು ರವಿ ಸರ್ ಒಬ್ಬರೇ. ಬಟ್ ಸ್ವಲ್ಪ ಪ್ರಿಕಾಷನ್ಸ್ ತಗೊಂಡಿಲ್ಲ ಅವರು. ಪ್ರಿಕಾಷನ್ಸ್ ಅಂದರೆ ಕೆಲವೊಂದು ಘಟನೆಗಳು ಇವ್ರು ಅವ್ರು ಇವ್ರು ಹೇಳೋರು, ಬೇಡಿ ಬೇಡ ಬೇಡ ಮಾಡಬೇಡಿ ಅಂತೆಲ್ಲ ಹೇಳೋರು, ಕೇಳ್ತಾ ಇರಲಿಲ್ಲ.
ಪಿಕ್ಚರ್ ಮಾಡಬೇಡ ಅಂತ.
ಹಾಂ, ಕೆಲವು ಪಿಕ್ಚರ್ ಮಾಡಬೇಡ ಅಂತ ಹೇಳೋರು, ಪ್ರಿಕಾಷನ್ಸು. ಇವಾಗ ಅವ್ರ ಬ್ರದರು ಬಾಲಾಜಿಯವರು ಪಿಕ್ಚರ್ ಮಾಡಬೇಡಿ ಅಂತ ಪ್ರಿಕಾಷನ್ಸ್ ಕೊಡೋರು ಅವ್ರಿಗೆ. ಏಯ್ ಏನಾಗ್ಬಿಡ್ತೀನಿ ನೋಡೇ ಬೇಡ ನಾನು ಮಾಡ್ತೀನಿ ಅನ್ನೋ ಥರ ಒಂದು ಇದಿರೋದು ಅವ್ರಿಗೆ. ಪ್ರಿಕಾಷನ್ಸ್ ತಗೊಂಡಿಲ್ಲ ಅವರು. ಈ ಒಂದು ಕೆಲವೊಂದು ತೊಂದರೆಗಳಾಗೋಗ್ಬಿಟ್ಟಿದೆ ಲೈಫಲ್ಲಿ. ಯಾರೋ ಒಬ್ರು ನನ್ನ ತಪ್ಪನ್ನ ತೋರಿಸಿದ್ರು, ಹಿಂಗೆ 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 ಮಾಡ್ತೀನಿ ಹಿಂಗೆ ಮಾತಾಡ್ತಾ ಇದ್ದೀರಾ ನೀವು ಅಂತ, ಸಾರಿ ತಪ್ಪಾಯಿತು. ಒಂದು ಪ್ರಿಕಾಷನ್ಸ್ ಒಂದು ಯಾರೋ ಒಬ್ಬರು ಬರುತ್ತೆ ವಿಷಯಗಳು. You should be always alert. Precautions ಭಾಳ ಮುಖ್ಯ ಮನುಷ್ಯನಿಗೆ. ನೀವು ಸಿನಿಮಾ ಮಾಡೋಕ್ಕೆ ಮುಂಚೆ you should have all precautions. Picture, story, ಈ ಸಬ್ಜೆಕ್ಟು ಜನಗಳು ಇಷ್ಟಪಡ್ತಾರಲ್ಲ ಫಸ್ಟು ಒಂದು ಥ್ರೆಡ್ಡು ಜನಗಳು ಇಷ್ಟಪಡ್ತಾರೆ, ಈ ಥ್ರೆಡ್ಡು ಅಲ್ಲಿಂದ ಸ್ಟಾರ್ಟು. ಯಾವ್ದು ಜಾಸ್ತಿ ಇಷ್ಟ? ಮದರ್ ಸೆಂಟಿಮೆಂಟು. ಆ ಕಾಲದಲ್ಲಿ ಅಣ್ಣ ತಂಗಿ ಸೆಂಟಿಮೆಂಟೆಲ್ಲ ಇತ್ತು, ಅದು ಇವಾಗಿಲ್ಲ. ಇವಾಗ ಜನ್ರೇಷನ್ ಚೇಂಜ್ ಆಗಿದೆ. ಈಗ ಅಣ್ಣ ತಂಗಿ ಸೆಂಟಿಮೆಂಟ್ಗಳು ಆ ಕಾಲದ ಅಣ್ಣ ತಂಗಿ ಸೆಂಟಿಮೆಂಟ್ಗಳು ವರ್ಕೌಟ್ ಆಗೋದು. ಬಟ್ ಇವಾಗ ಮದರ್ ಸೆಂಟಿಮೆಂಟ್ಗಳು, ಅದೇ ಥರ ಜೋಗಿ ಒಂದು ಆಯಿತು ಮದರ್ ಸೆಂಟಿಮೆಂಟು, KGF ಅದೇನೆ ಮದರ್ ಸೆಂಟಿಮೆಂಟು. ಎಲ್ಲಿ ತಾಯಿ ದೇವ್ರ ಸೆಂಟಿಮೆಂಟ್ ಇದೆ ಸಕ್ಸಸ್ ಆಗುತ್ತೆ ಪಿಕ್ಚರ್ ಅದು. ಅದೊಂದು ಸೆಂಟಿಮೆಂಟ್ ಭಾಳ ಚೆನ್ನಾಗಿ ವರ್ಕೌಟ್ ಆಗುತ್ತೆ. ಈ ಥರ ಒಂದು ಥ್ರೆಡ್ಡು, ಅತ್ತೆ ಸೊಸೆ, ಅತ್ತೆ ಸೊಸೆದು ಒಂದು ಥ್ರೆಡ್ಡು, ಮೇಯ್ನ್ ಥ್ರೆಡ್ಡು. ಆ ಥ್ರೆಡ್ಗೆ ನೀವು ಏನೇನೇನೇನೇನೇನೇನೇನು ಯಾವ ಎಷ್ಟು ತರಾವರಿಯಲ್ಲಿ ನೀವು ವರ್ಕೌಟ್ ಮಾಡಬೇಕು, ವರ್ಕೌಟ್ ಮಾಡಿಬಿಡ್ಬೇಕು. Story wise, dialogue wise, script wise ನೀವು ಅಷ್ಟು ಕೆಲಸ ಮಾಡಬೇಕು. ಅಷ್ಟು ಕೆಲಸ ಮಾಡಿದ್ರೆ ನಿಮ್ಗೇನಾದರೂ ಒಂದು ಪ್ರತಿಫಲಗಳು ಸಿಗುತ್ತೆ. ಅದು ಕೆಲಸ ಯಾವ ರೀತಿ ಮಾಡಬೇಕು ಅಂದರೆ ಒಂದನ್ನು 100 ಟೈಮ್ಸ್ ಯೋಚನೆ ಮಾಡಬೇಕು. ಇವಾಗಿರೋ ಕಾಂಪಿಟೇಷನ್ಗೆ ಉಪೇಂದ್ರ ಸರ್, ಉಪ್ಪಿ ಸರ್ದು ಆಟೋ ಶಂಕರ್ ಪಿಕ್ಚರು ಒಂದು ಇಲ್ಲ ವಿಲನ್ ಅದರಲ್ಲಿ ಎಲ್ಲ ಪಿಕ್ಚರ್ ನಾವು ಯಾವುದು ಫೈಟ್ರಾಗಿ ಮಾಡಿಲ್ಲ ಸರ್.
ಓ, ನೀವು ಫೈಟ್ರು.
ನಾವು 90 ಮೋಜುಗಾರ ಸೊಗಸುಗಾರ ಲಾಸ್ಟ್ ಆಗೋಯ್ತು. ನಾನು ಫೈಟ್ರ್ ಯೂನಿಯಿಂದ ಹೋಗಿದ್ದು. ಆಮೇಲೆ ಯಾವುದು ಫೈಟ್ರಾಗಿ ಮಾಡಲೇ ಇಲ್ಲ ನಾವು. ಎಲ್ಲ ವಿಲನ್ ರೋಲ್ಸ್ಗಳು, ಸೋಲೋ ಕ್ಯಾರೆಕ್ಟರ್ ಆರ್ಟಿಸ್ಟ್ ಹಿಂಗೆ ಮಾಡಿದ್ದು ನಾನು 94ಇಂದಾನೆ. ಯಾವ ನಾವು ಫೈಟ್ರಾಗಿ ನಾವು ಮಾಡಿಲ್ಲ. ವಿಲನ್ನು ಸೋಲೋ ಫೈಟ್ರು, ಸೋಲೋ ಫೈಟ್ಸ್ಗಳಿರೋದು. ಬಟ್ ಫೈಟ್ಸ್ಗಳು ಚೆನ್ನಾಗಿ ಮಾಡೋದು. ಹಂಗಾಗಿ ನಮ್ಮನ್ನು ಫೈಟ್ರ್ ಕರ್ಸೋ ನೋಡುವ ವಿಲನ್ನು ಸೋಲೋ ಫೈಟ್ಗಳು, ನಾವು ವಿಲನ್ ರೋಲ್ಗಳೇ ಮಾಡ್ಕೊಂಬಂದಿದ್ದು ನಾವು ಎಲ್ಲ ಪಿಕ್ಚರ್ಗಳು. ನಿಮ್ಮದ್ರಲ್ಲಿ ಫೈಟ್ರು ಏನು ಅಂತ ಆಗ್ತಾಯಿದ್ದೀರಿ, ಅದು ಓಕೆ. ನಾನು ಫೈಟ್ರಾಗೆ ಬಂದಿದ್ದು, ಬಟ್ 94ರಿಂದ ಬರೀ ವಿಲನ್ ರೋಲ್ಸ್ಗಳು, ಕ್ಯಾರೆಕ್ಟರ್ ಆರ್ಟಿಸ್ಟ್ ಕ್ಯಾರೆಕ್ಟ್ರು ಇದೇ ಮಾಡ್ಕೊಂಬಂದಿದ್ದು ನಾನು. ಡೈಲಾಗ್ಸ್ಗಳು ಇದೇ ಮಾಡ್ಕೊಂಡು 94ರಿಂದ ಮಾಡ್ಕೊಂಬಂದಿದ್ದೀನಿ. ಇವಾಗಲೂ ವಿಲನ್ನೇ. ಯಾರಾದರೂ ಪಿಕ್ಚರು ಕೇಳ್ಕೊಂಡು ಬಂದರೆ ಫಸ್ಟ್ನೇ ಕ್ಯಾರೆಕ್ಟರ್ ಕೇಳೋದು, ಏನು ಸ್ವಾಮಿ ಕ್ಯಾರೆಕ್ಟ್ರ್ ನಮ್ಮದು ಅಂತ. ನೋಡಿ ಅಣ್ಣ ಹಿಂಗಿದೆ ಕ್ಯಾರೆಕ್ಟ್ರು ನಿಮ್ಮದು, ಹಿಂಗೆ ಹಿಂಗಿದೆ ಕ್ಯಾರೆಕ್ಟರ್ ಅಂದಮೇಲೆ ನಮಗೂ ಆಯಿತು ಒಪ್ಕೊಂಡ್ರೆ ಹ್ಞೂ ಆಯ್ತು ಆಯ್ತಪ್ಪ ಮಾಡ್ತೀನಿ ಅಷ್ಟೇ. ಕ್ಯಾರೆಕ್ಟರ್ ಸರಿ ಇಲ್ಲ ಅಂದರೆ ಬೇಡಪ್ಪ ಕೆಲಸನೇ ಬೇಡ ಹೋಗಿ ಅಂದ್ಬಿಡ್ತೀವಿ. ಆ ಥರ ಆಟ.
ನೀವು ಲಾಸ್ಟ್ ತೊಗೊಂಡು ಒಳ್ಳೆ ಪೇಮೆಂಟ್ ಯಾವುದು?
ಮಂಜಿನ ಹನಿ, ಮಂಜಿನ ಹನಿ ಒಳ್ಳೆ ಪೇಮೆಂಟು, ಒಳ್ಳೆ ವರ್ಕು, ಒಳ್ಳೆ ಇದು. ಆ ಸ್ವಾಮಿ ಮಾಸ್ಟ್ರು ಒಬ್ಬರಿದ್ದರು, ಅವ್ರ ಮಗ ಅವ್ರ ಮುಂದೆನೇ ಕಾಲು ಮುರ್ಕೊಂಬಿಟ್ಟ ಯಾವುದೋ ಒಂದು ಸ್ಟಂಟ್ ಮಾಡೋವಾಗ.
ಹ್ಞೂ, ಯಾವ ಫಿಲ್ಮು?
ಯಾವುದೋ ಒಂದು ಪಿಕ್ಚರ್ಸ್ ಹೆಸ್ರುಗಳು ಜ್ಞಾಪಕ ಇಲ್ಲ. ಅವ್ರ ಮಗ ಅವ್ರ ಕಣ್ಣು ಮುಂದೆನೇ ಕಾಲು ಮುರ್ಕೊಂಡ.
ಅಯ್ಯೋ.
ತಂದೆ ಆದವನು ಓಡೋಗಿ ಮಗನ ಎತ್ಕೊಂಡು ಹೋಗೋವಂಥ ಸನ್ನಿವೇಶ ಇದೆಯಲ್ಲ, ಮಗ ಕಾಲು ಮುರ್ಕೊಂಬಿಟ್ಟ, ಅಮ್ಮ ಅಂತವನೇ. ತಂದೆ ಆದವನು ಮಾಸ್ಟ್ರು ಓಡೋಗಿ ಮಗನ ಎತ್ಕೊಂಡು ಓಡೋದ್ರು. ಆ ಥರ ಒಂದು ಎಪಿಸೋಡ್ಗಳೆಲ್ಲ ಇದೆ.
ಹ್ಞೂ,
ಆಮೇಲೆ ನಿವೇತಾ ಜೈನ್ ಅಂತ ಒಬ್ಬ ಅಮ್ಮ ಹೀರೋಯಿನ್ನು, ಚಿಕ್ಕ ವಯಸ್ಸಿಗೆ ತೀರೋಗ್ಬಿಟ್ರು.
ಹಾಂ, ಹೌದು ಹೌದು.
ಅವು ಭಾಳ ಶಿವರಂಜಿನಿ ಎಲ್ಲ ವರ್ಕ್ ಮಾಡಿದ್ರು.
ಪ್ರೇಮರಾಗ ಹಾಡುಗೆಳತಿ.
ಭಾಳ ಫೇವ್ರೇಟ್ ನಮಗೆ. ಅಂದರೆ ನಾನು ದೂರದಲ್ಲಿ ಕುತ್ಕೊಂಡಿದ್ದೆ, ಕರೆದು ಕರೆದು ಪಕ್ಕದಾಗ ಕುಂಡ್ರಿಸ್ಕೊಂಡವ್ರು, ಏನೋ ಹೇಳಿ ಏನಾನ ಹೇಳಿ ಅಂತ. ಕೆಲವೊಂದು ಹೇಳ್ಕೊಟ್ಬಿಟ್ಟೆ, ಕೈರೋ ಬುಕ್ ಆಫ್ ನ್ಯೂಮರಾಲಜಿ ಅಂತ. ಏನಪ್ಪ ಅದಂದರೆ ಅದು ಡೇಟ್ ಆಫ್ ಬರ್ತ್ ನೋಡಿದ ತಕ್ಷಣ ಈ ಮನುಷ್ಯ ಇಂಥ ಕ್ಯಾರೆಕ್ಟರ್ನ ಗೊತ್ತಾಗ್ಬಿಡ್ತೈತೆ ಆ ಬುಕ್ಕಲ್ಲಿ. ಒಂದು ಡೇಟ್ ಆಫ್ ಬರ್ತು, ನಂಬರ್ 1 ಸೂರ್ಯ, ಸೂರ್ಯಗ್ರಹ, ಓ head of the department, head of the house, head of the organisation, ಆ ಥರ. ನಂಬರ್ 2 ಮೂನ್, ಚಂದ್ರ, ರೊಮ್ಯಾಂಟಿಕ್ಕು, ರೊಮ್ಯಾನ್ಸು. ನಂಬರ್ 3 ಗುರು, ಜುಪಿಟರ್, ಗುರು. ಈ ಥರ Cairo book of numerology and palmistry ಅಂತ ಒಂದಿದೆ, ಅದು ಹೇಳ್ಕೊಟ್ಬಿಟ್ಟೆ ಅಮ್ಮನಿಗೆ.
ಹ್ಞೂ,
ಆ ಅಮ್ಮನ ಅದನ್ನೇ ಸ್ಟಡಿ ಮಾಡಿಕೊಂಡು ಭಾಳ ಒಂದು ಸಲ ಮೀಡಿಯಾ ಮುಂದೆಲ್ಲ ಹೇಳಿದರು. ಇದನ್ನು ನಾನು ಲೈಫ್ ಲಾಂಗ್ ಫಾಲೋ ಮಾಡೀನಿ. ಇವಾಗ ಒಬ್ಬರು ಕ್ಯಾರೆಕ್ಟರ್, ಇವಾಗ ನಿಮ್ಮ ಗುಣ ನನಗೆ ಗೊತ್ತಾಗಲ್ಲ, ನಿಮ್ಮ ಡೇಟ್ ಆಫ್ ಬರ್ತ್ ಕೇಳ್ಕೊತೀನಿ. ನಿಮ್ಮ ಡೇಟ್ ಆಫ್ ಬರ್ತು, ನಿಮ್ಮ ಡೇಟ್ ಆಫ್ ಬರ್ತ್ ಹೇಳಿದ ತಕ್ಷಣ ಅದರಲ್ಲೇ ನಿಮ್ಮ ಕ್ಯಾರೆಕ್ಟರ್ ಏನು ಅಂತ ಗೊತ್ತಾಗ್ಬಿಡುತ್ತೆ ನನಗೆ. ನೀವು ಇಂಥ ಗುಣದವರು, ಇಂಥ ಗುಣ ಇದೆ ನಿಮಗೆ, ಅದ್ರ ಪ್ರಕಾರವಾಗಿ ನಾವು ನಿಮ್ಮ ಜೊತೇಲಿ, ಓ ಇವ್ರು ಇಂಥ ಗುಣದವರು ಫಿಕ್ಸು, ಆ ಪ್ರಕಾರವಾಗಿ ನಾವು ಮೇಂಟೈನ್ ಮಾಡಿಬಿಡೀರಿ. ಈ ಥರ ಒಂದು ನ್ಯೂಮರಾಲಜಿ ಅದ್ರ ಪ್ರಕಾರವಾಗಿ ಹೋಗಿ ನಾನು ಅದು ಹೇಳ್ಕೊಟ್ಟಿದ್ದೆ ಅಮ್ಮಗೆ.
ತಂಪು ತಂಗಾಳಿಯು ತಂದಾನ ಹಾಡಿತ್ತು ಕೇಳೋಕೆ ನಾ ಹೋದರೆ ನಿನ್ನ ಈ.
ಕಾಶಿ ಫ್ರಮ್ ವಿಲೇಜ್ ಅಂತ ಹೇಳಿದ್ರು. ಎಲ್ಲ ಏನೋ ಆಗೋಯ್ತು ಅನ್ಕೊಂಬಿಟ್ಟೆ ಕಾಶಿ. ಅಲ್ಲಿ ಸುದೀಪ್ ಸರ್ ಜೊತೆ ಕೆಲಸ ಒಂದು ವಾರ ಭಾಳ ಚೆನ್ನಾಗಿತ್ತು. ಭಾಳ ಚೆನ್ನಾಗಿ ಮಾತಾಡ್ಕೊಂಡು ಕುತ್ಕೊಂಡಿರೋದು ಸುದೀಪ್ ಸರು ನಾವು. ಆಮೇಲೆ ಭಾಳ ಅವರು ಸುದೀಪ್ ಸರು ಎಷ್ಟು ಜ್ಞಾನ, ಎಷ್ಟು ಮಾನವೀಯತೆ, ಹ್ಯುಮ್ಯಾನಿಟಿ ಅಂದರೆ ಏನು ಸರಿ ತಪ್ಪು ತಿಳಿಸೋರು. ಇದು ಸರಿ, ಇದು ತಪ್ಪು ವೇಣುವರೇ, ನೀವೇ ಹೇಳಿ ಅಂತೇಳಿ ಕೇಳೋರು ನಮ್ಮನ್ನು. ಅವ್ರ ಮೇಲೆ ಭಾಳ ಕೋಪ, ಭಾಳ ಕೋಪ, ಯಾರು ಮಾತಾಡೋಂಗಿಲ್ಲ ಅವ್ರ ಮುಂದೆ. ಅವ್ರೇನು ಹಿಂಗೆ ನೋಡ್ರೆ ಸಾಕು, ಅಣ್ಣ ಅಂತ ಹಿಂಗೆ ಬಾಯಿ ಬಂದ್ ಮಾಡ್ಕೊಂಬಿಡೋರು.
ಓ,
ಅಷ್ಟು ಭಯ. ಸುದೀಪ್ ಸರ್ ನೋಡಿದ್ರೆ ಬಟ್ ನಮ್ಮ ಜೊತೆ ಫ್ರೆಂಡ್ಲಿಯಾಗಿ ಮಾತಾಡೋರು. ಬಟ್ ಭಾಳ ಫಿಲಾಸಫಿಕಲ್ ಪರ್ಸನ್ ಅವರು ಸುದೀಪ್ ಸರು. ಮತ್ತು ಕೆಲಸದಲ್ಲಿ ಶ್ರದ್ಧೆ, ಡೈರೆಕ್ಷನ್ ಮೈಂಡು, ಡೈರೆಕ್ಷನ್ ಮೈಂಡ್ ಅವ್ರದ್ದು ಭಾಳ, ಅವ್ರದ್ದು ಒಳ್ಳೆ ಸಾಧನೆ ಇದೆ. ಆಮೇಲೆ ದರ್ಶನ್ನು ಅವ್ರ ಜೊತೆ ಒಂದು ಭಗವಾನ್ ಮತ್ತು ಸರ್ದಾರ ವರ್ಕ್ ಮಾಡಿದ್ದು ಅನುಭವ. ಭಗವಾನ್ ಶೂಟಿಂಗ್ ಹೋದೆ, ಕಾಸ್ಟ್ಯೂಮ್ ಹಾಕ್ಕೊಂಡು ಒಳಗಡೆ ಹೋಗಿದ ತಕ್ಷಣ ದರ್ಶನ್ ಕುತ್ಕೊಂಡಿದ್ರು, ಎದ್ದು ನಿಂತ್ಕೊಂಡ್ರು. ನಾನು ಸರ್ ಕುತ್ಕೊಳ್ಳಿ ಕುತ್ಕೊಳ್ಳಿ, ಪರವಾಗಿಲ್ಲ ಕುತ್ಕೊಳ್ಳಿ ಸರ್, ಇಲ್ಲ ಸರ್ ಕುತ್ಕೊಳ್ಳಿ ನೀವು ಅಂತ ಕುತ್ಕೊಂಡ್ರು. ರೆಸ್ಪೆಕ್ಟೇಬಲ್ ಪರ್ಸನ್, ಗೌರವ, ರೆಸ್ಪೆಕ್ಟು. ಆಮೇಲೆ ಸರ್ದಾರ ಮಾಡಿದೆ, ಅದರಲ್ಲೂ ಅಷ್ಟೇ ತುಂಬ 2 to 3 days ಏನೋ ವರ್ಕ್ ಮಾಡಿದ್ದು. ಅದು ಕರಿಘಟ್ಟ ಅಲ್ಲಿ ಮೈಸೂರಲ್ಲಿ. ನಾವು ದರ್ಶನ್ ಇಬ್ಬರೇ ಸೋಲೋ ಅಲ್ವಾ, ಮಾತಾಡ್ಕೊಂಡು ಕುತ್ಕೊಂಡಿರೀ. ಆಮೇಲೆ ತುಂಬ ಪಿಕ್ಚರ್ಗಳು, ಒಂದು 25 ಪಿಕ್ಚರು ಈ ಹೇಳಿಕೆ ಮಾತು ಕೇಳಿಕೊಂಡು ಸಿನಿಮಾಗಳು ಬಿಟ್ಟಿದ್ದೀರಿ. ಒಂಥರ ಈ ಹೇಳಿಕೆ ಮಾತು ಮಾತ್ರ ಕೇಳಬಾರ್ದು ಲೈಫಲ್ಲಿ ಸರ್. ನಿಮ್ಮ ಸ್ವಂತ ಬುದ್ಧಿ ಸ್ವಂತ ಜ್ಞಾನ ಇರ್ಬೇಕು ನಿಮಗೆ. ಈ ಸಹವಾಸದ ಸನ್ಯಾಸಿ ಕೆಟ್ಟ ಅಂತಾರಲ್ಲ, ಅಂಥ ಪರಿಸ್ಥಿತಿಗಳು ಬರ್ತವೆ ಈ ಹೇಳಿಕೆ ಮಾತು ಕೇಳ್ಬಿಟ್ರೆ. ಅಪ್ಪಾಜಿ ಶೂಟಿಂಗ್ ನಡೀತಾ ಇತ್ತು ಪಕ್ಕದಲ್ಲಿ, ಈ ಕಡೆ ಅಪ್ಪಾಜಿ, ನಮ್ಮದು ಶಿವರಂಜನಿ ರಾಘಣ್ಣ ಫೈಟ್ ನಡೀತಾ ಇತ್ತು ಈವ್ನಿಂಗು. ಒಂದು 3 ಅವರ್ ಕೆಲಸ ಇತ್ತು ನನಗೆ.
ಎಲ್ಲಿ?
ಜಯನಗರ್ 4th ಬ್ಲಾಕಲ್ಲಿ. ಅವ್ರು ಇವರು ಯಾರೋ ಹಿಂದಿಯಿಂದ ಕಾಲ್ ಧೀರಜ್ ಕಪೂರೋ ಯಾರೋ ಬರ್ತಾವ್ರೆ, ಕರ್ಣ ಪಾತ್ರ ಮಾಡಿದವರು ಅಪ್ಪಾಜಿಯಲ್ಲಿ ನೋಡಿ ಅವರು, ಅವ್ರಿಗೆ ಒಂದು ಇಂಟ್ರೊಡಕ್ಷನ್ ನೀವೇ ಬೇಕು ಅಂತ ಬಂದರು. ನಮ್ಮ ಜೊತೆಗಿದ್ದವರು ದೇವ್ರುಗಳು ಒಪ್ಕೋಬೇಡ, ದುಡ್ಡು ಕೊಟ್ಟರೆ ಒಪ್ಕೋಬೇಡ ಅಂತ ಹಿಡ್ಕೊಂಬಿಟ್ರು ನಾನು. ಅಯ್ಯೋ ಹೋಗ್ಲಿ ಪಾಪ ಮಾಡಿಕೊಟ್ಬಿಡೋಣ ಅಂತ ನಾನು, ಅಯ್ಯೋ ಎಷ್ಟೋ ಕೊಡೋದು ಕೊಡ್ತಾರೆ, ಏನೋ ಮಾಡ್ಕೊಂಡು ಹೋಗೋಣ. ಏಯ್ ಡಿಮ್ಯಾಂಡ್ ಐತೆ ನಿನಗೆ, ವ್ಯಾಲ್ಯೂ ಐತೆ ನಿನಗೆ, ಯಾಕೆ ಒಪ್ಕೊತೀಯ? ಏನು ತಮಿಳ್ನಾಡಲ್ಲಿ ಪೊನ್ನಂಬಲಮ್ಮ ಹಂಗೆ ಒಪ್ಕೊಂಬಂದ್ಬಿಡ್ತಾರೆ ಅವರು. ಆ ಒಪ್ಪಲ್ಲ, ಏಯ್ ಒಪ್ಕೊಂಬೇಡ ಒಪ್ಕೊಂಬೇಡ ಅಂತ ಇವ್ರು ಅಕ್ಕಪಕ್ಕದೇ ಇರೋರು ಫೋರ್ಸ್ ನನಗೆ. ಒಳ್ಳೆ ಕತೆ ಆಯ್ತಲ್ಲ ಇದು. ಆ ಮ್ಯಾನೇಜರ್ 2ರಿಂದ 3 ಸಲ ಡಿ ರಾಜೇಂದ್ರ ಬಾಬು ಹೇಳಿ ಹೇಳಿ ಕಳಿಸ್ತಾವ್ರೆ ಅವರು. ನನಗೆ ಡಿ ರಾಜೇಂದ್ರ ಬಾಬು ಹೋಗು, ಅವ್ರನ್ನೇ ಕರ್ಕೊಂಬ, ಅವ್ರನ್ನೇ ಹಾಕ್ಸ್ಬೇಕು, ಇದು ಚೆನ್ನಾಗಿರ್ತಾರೆ, ಇಲ್ಲ ಬೇರೆ ಯಾರು ಸೆಟ್ ಆಗಲ್ಲ, ಇಂಟ್ರೊಡಕ್ಷನ್ಗೆ ಅವರೇ ಕರೆಕ್ಟು, ಹೋಗೋ ಹೋಗೋ ಅಂತ. ಅವ್ರ ಮ್ಯಾನೇಜರ್ ಬಂದು ಬಂದು ಬಂದು, ಸರ್ 5,000 ರೂಪಾಯಿ ಕೊಡ್ತೀನಿ ಸರ್, ಬರೀ 3 ಅವರ್ಗೆ 5,000 ರೂಪಾಯಿ ಕೊಡ್ತೀನಿ ಸರ್ ಅಂತ ಅವರು. ಇಲ್ಲಿರೋರು 10,000 ರೂಪಾಯಿ ಕಮ್ಮಿ ಒಪ್ಕೊಂಬೇಡ ನೀನು ಅಂತ ಇವರು ಹೇಳ್ಕೊಡೋದು ನನಗೆ. ನಾನು ಏನು ಮಾಡಲಿ, ಇಲ್ಲಿ ಇವ್ರ ಮಾತು ಕೇಳೋದ, ಇಲ್ಲಿ ಒಪ್ಕೊಂಬಿಡ್ಲ, ಹಿಂಗಾಗೋಯ್ತು ಲಾಸ್ಟಿಗೆ. ಇನ್ನು ಇವರು ಏನಕ್ಕೆ ಒಪ್ಕೊಂಡೆ ನೀನು ಅಂತ ಅವನ ಪ್ರಶ್ನೆ ಇಲ್ಲಿ ಪಕ್ಕದಲ್ಲಿ. ಹಿಂಗೆ ಹೇಳಿಕೆ ಮಾತು ಕೇಳ್ಬಿಟ್ಟು ಈ ಥರ ಪಿಕ್ಚರ್ಗಳು ಎಷ್ಟೋ
ಅಯ್ಯಯ್ಯೋ.
ಪಿಕ್ಚರ್ಗಳು ಇಲ್ಲ, ನಾನು ಹೋಗಲೇ ಇಲ್ಲ.
ಸೊ ಅಪ್ಪಾಜಿ ಆ ಫೈಟ್ ಇಲ್ಲ ನಿಮ್ಮದು?
ವಿಷ್ಣು ಸರ್ ಪಿಕ್ಚರ್ ಅದನ್ನು ಮಾಮೂಲಿ ಯಾರೋ ಬೇರೆ ವಿಷ್ಣು ಸರ್ ಪಿಕ್ಚರ್ ಅದು
ಅಲ್ಲ, ನೀವು ಹೋಗ್ಲಿ ಅಂತ ಸಿನಿಮಾ ನಿಂತೂ ಹೋಗಲಿಲ್ಲ.
ನಿಂತು ಹಂಗೆಲ್ಲ ನಿಲ್ಲೋ ಸರ್. ಯಾರು ಇರಲಿ ಇಲ್ದಿರೋ ಹೋಗ್ಲಿ, ಇಂಡಸ್ಟ್ರಿ ಓಡುತ್ತೆ. ಯಾರು ಈ ಭೂಮಿ ಮೇಲೆ ಯಾರು ಬದುಕಲಿ ಯಾರು ಸಾಯಲಿ, ಈ ಪ್ರಪಂಚ ನಡೆಯುತ್ತೆ.
ಸೇಮ್ ವೇ ಸಿನಿಮಾನೂ ಅಷ್ಟೇ.
ಸಿನಿಮಾನೂ ಅಷ್ಟೇ, ಯಾರು ನಮ್ಮ ಇವತ್ತು ಇದ್ದೀರಿ ನಾಳೆ ಇರಲ್ಲ ಭೂಮಿ ಮೇಲೆ. ಈ ಪ್ರಪಂಚ, ಈ ಪ್ರಕೃತಿ ಹಂಗೆ ನಡೀತಾನೆ ಇರ್ತೈತೆ.
ನನಗೆ ಮುಂಜಾನೆ ಕೂಗಿದ್ರೇ ಬೆಳಕಾಗೋದು.
ಹ್ಞೂ.
ಈ ಬುದ್ಧಿಗಳು ಇರಬಾರ್ದು ಮನುಷ್ಯನಿಗೆ. ಹೇಳಿದ ಮತ್ತೆ ಕೇಳಿಲ್ಲ, ಪಿಕ್ಚರ್ ಹೋಯ್ತು. ಸರಿ ಅಂದ್ಬಿಟ್ಟು ಅವ್ರು ಬೇಜಾರು ಮಾಡ್ಕೊಂಡ, ಇಲ್ಲ ಸರ್ ಅಂತ ಬೇರೆ ಯಾರು ಸಣ್ಣಕ್ಕಿರೋರು ಮಾಡ್ಸೋದು ಚೆನ್ನಾಗಿರಲಿಲ್ಲ ಆ್ಯಕ್ಷನ್ ಅದು. ಆಮೇಲೆ ಆಟೋ ಶಂಕರ್ ಕರ್ಸಿದ್ರು ನನ್ನ, ಅದೇ D Rajendra Babu, Ramu sir, Upendra.
Ramu sir.
ಒಂದು 20 ದಿನ ಶೂಟಿಂಗ್ ಮಾಡಿದ್ವಿ. ಉಪ್ಪಿ ಸರ್ ಇಂಟ್ರೊಡಕ್ಷನ್ನು, ಫೈಟು, ಮಧ್ಯೆ ಶಿಲ್ಪಾ ಶೆಟ್ಟಿ ಕಾಂಬಿನೇಷನ್ಗಳು, ಫುಲ್ ಪಿಕ್ಚರ್ ಮಾಡಿದೆ ಅದು. ಅದು ಭಾಳ ಚೆನ್ನಾಗಿ ಬಂತು ಅದು. ಡಿ ರಾಜೇಂದ್ರ ಬಾಬು ಕೆಲಸ ಮಾಡಿದ ಅನುಭವಗಳು. ಆಮೇಲೆ ಹೆಲಿಕಾಪ್ಟರ್ ಶಾಟ್ಗಳೆಲ್ಲ ಅವಾಯ್ಡ್ ಆಗ್ಬಿಟ್ಟಿತ್ತು ನಮ್ಗೆ ಈ ಹೇಳಿಕೆ ಮಾತು ಕೇಳ್ಕೊಂಡು.
ಅಂದರೆ
ಒಂದು ಸಲ ಹೆಲಿಕಾಪ್ಟರ್ ಶಾಟ್ ಇತ್ತು, Puneeth sir Hindi villain Puneeth sir ಅಂತ ಅವರು ಡೂಪ್ ಬೇಕಾಗಿತ್ತು. ಆ ಫ್ಲೈಟಲ್ಲಿ ಕುತ್ಕೊಂಡು ಹೋಗೋ ಡೂಪು, ಹೆಲಿಕಾಪ್ಟರ್ ಕುತ್ಕೊಂಡು ಹೋಗೋ ಡೂಪು. ಬಂದು ಅವರು ವಿಜಯ್ ಕುಮಾರ್ ಮ್ಯಾನೇಜರು, ಸರ್ ಬನ್ನಿ ಸರ್, ಹೆಲಿಕಾಪ್ಟರ್ ಕುತ್ಕೊಂಡು ಹೋಗೋದಷ್ಟೇ, ಇಷ್ಟು ದುಡ್ಡು ಕೊಡ್ತೀನಿ ಅಂತ ಅವರು. ಈ ಜೊತೆಗಿರೋ ದೇವ್ರುಗಳು ಒಪ್ಕೋಬೇಡ ಒಪ್ಕೋಬೇಡ, ಏಯ್ ನಿಂಗೆ ಡಿಮ್ಯಾಂಡ್ ಐತೋ, ನೀನು ಒಪ್ಕೋಬೇಡ, ನೀನು ಯೂಸ್ ಮಾಡ್ಕೊಂಬಿಡ್ತಾರೆ ನಿನ್ನ, ನೀನು ಹೆಂಗಂದ್ರೆ ಹಂಗೆ ಯೂಸ್ ಮಾಡಾಕ್ಬಿಡ್ತಾರೆ, ಒಪ್ಕೊಂಬೇಡೋ ಅಂತ ಇವರು. ಅಯ್ಯೋ ಹಿಂಗೆ ಹಿಂಗೆ ಈ ಥರ ಕೆಲವು ಎಷ್ಟೋ ಕೆಲಸಗಳು ಕೆಟ್ಟೋಗ್ಬಿಟ್ಟಿದ್ದು ನಮ್ಮದು. ಇವರು ಆರಾಮಾಗಿ ಹೆಲಿಕಾಪ್ಟರ್ ಒಂದು ರೌಂಡರ್ ಹಾಕ್ಬಿಡಿ ನನ್ನ ಮೇಲೆ, ಮಾಡಿಲ್ಲ.
ಅಯ್ಯೋ ಅದು ಮಾಡಲಿಲ್ಲ, ಅದು ಮಾಡಲಿಲ್ಲ.
ಹಿಂಗೆ ಸಹವಾಸನ ಸನ್ಯಾಸಿ ಕೆಟ್ಟ ಅಂತ ಹೇಳೋದ್ನಲ್ಲ, ಹೇಳೋರು ಮಾತು ಕೇಳೋರು ಕೆಟ್ಟೋಗ್ಬಿಡ್ತೀವಿ ನಾವು. ಹೇಳ್ಕೆ ಮಾತುಗಳು ಕೇಳಬಾರ್ದು, ಯಾವ್ದು ಕೇಳಬೇಕು ಅದು ಮಾತ್ರ ಕೇಳಬೇಕು. ಹೇಳ್ಕೊಡೋರು ಸಾವಿರ ಜನ ಇರ್ತಾರೆ, ನಮ್ಮ ಬುದ್ಧಿ ನಮ್ಮ ಕೈಗಿರ್ಬೇಕು ಯಾವಾಗಲೂ. ಈ ತುಂಬ ಅದು.
ಆಮೇಲೆ ಬೇರೆ ಅಂಥವು ಯಾವ ಬಿಟ್ರಿ ಬೇರೆ?
ಆಮೇಲೆ ಇನ್ನೊಂದು ಹಿಂದಿ ಪಿಕ್ಚರ್ ಹಂಗೆ ಆಯಿತು. ಈ ಥರ ತುಂಬ ಸುಮಾರು ಪಿಕ್ಚರ್ಗಳು ತುಂಬ ಸುಮಾರು. ಆಮೇಲೆ ಯಾರೋ ಸಿದ್ಧಾರ್ಥ್ ಅಂತ ಸ್ಟಂಟ್ ಮಾಸ್ಟರ್ ಅಂತ ಒಂದು ಪಿಕ್ಚರ್ ಮಾಡಿದ್ರು. ಅವನು ಇವು ಸದಾಶಿವ ಸಾಲಿಯಾನ ಪ್ರೊಡ್ಯೂಸರು. ಅವರು ಹಿಂಗೆ 5,000 ರೂಪಾಯಿ ಕೊಡ್ತೀನಿ ಸಾರ್, ಒಂದು ರಿಂಗ್ ಫೈಟ್ ಐತೆ ಮಾಡಿಬಿಡಿ ಮಾಡಿಬಿಡಿ 5,000 ರೂಪಾಯಿ. ಯಾವ ಬಗ್ಗೆ 10,000 ರೂಪಾಯಿ ಕಮ್ಮಿ ಒಪ್ಕೊಂಬೇಡ. ಅದು ಹೋಯ್ತು ಪಿಕ್ಚರ್.
ಅಯ್ಯೋ.
ತಮಿಳ್ನಾಡು ಕಡೆ ಹೋಗಿದ್ರೆ ಅದ್ಯಾವುದೋ ಮಲಯಾಳಿ ಪಿಕ್ಚರು, ಅವರು ಹಂಗೇನೆ ಸರ್ 5,000 ರೂಪಾಯಿ ಕೊಡ್ತೀನಿ, ನಾವು ಇವನು ಇನ್ನೂ 10,000 ರೂಪಾಯಿ ಕಮ್ಮಿ ಒಪ್ಕೊಂಬೇಡಮ್ಮ ಅಂತ ಅವನು. ಸಾರ್ ಎಷ್ಟು ಜನ ಒಬ್ಬರನ್ನೂ ಒಪ್ಪಿಲ್ಲ, ನಿಮ್ಮನ್ನು ಒಪ್ಕೊಂಡವನೇ ಅವನು, ಈ ಕ್ಯಾರೆಕ್ಟರ್ಗೆ ನಿಮ್ಮನ್ನು ನೋಡಿದ ತಕ್ಷಣ ಓಕೆ ಅಂದ್ಬಿಟ್ಟವನೇ, ದಯವಿಟ್ಟು ಮಾಡಿ ಸ್ವಾಮಿ ಅಂತ ಅವನು. ಆ ಪಿಕ್ಚರ್ ಹೋಯ್ತು. ಹಿಂಗೆ ಸುಮಾರು ಪಿಕ್ಚರ್ಗಳು, ಕ್ಲಾಶಸ್ಗಳು. ಆಮೇಲೆ ಮಂಜಿನ ಹನಿ ಟೈಮಲ್ಲಿ ಒಂದು 7 ಪಿಕ್ಚರ್ಗಳು ಹಂಗೆ ಎಲ್ಲ ಹೊಟ್ಟೋಯ್ತು. 7 ಪಿಕ್ಚರ್ಗಳು ಎಲ್ಲ ಅಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ನಲ್ಲ ರವಿ ಸರ್ ಕೈಗೆ,
ಅಲ್ಲಿ ಸಿಗಾಕೊಂಡು ಬಿಡುವೇ ಇಲ್ವ ಅಲ್ಲಿ?
ಈಗ ಬಿಡುವೇ ಇಲ್ಲ. ಇಲ್ಲಿ ಲವಕುಶ ಶೂಟಿಂಗ್ ಡೇಟ್ಸ್ ಕೊಟ್ಟಿದ್ರು, ಅಲ್ಲಿ ಶೂಟಿಂಗ್ ಬಂತು. ಹೋಗಿ ರವಿ ಸರ್ ಕೇಳಿದೆ, ಅಣ್ಣ ಈ ಥರ ಫೋನ್ ಮಾಡ್ತಾವ್ರೆ, ಒಂದು ಎರಡು ದಿನ ಹೋಗಿ ಮುಗಿಸ್ಕೊಂಬಂದ್ಬಿಡ್ತೀನಿ. ಏಯ್ ನನಗೆ ಶಾರ್ಟಿಗೆ ಬೇಕೋ ನೀನು, ನಿನ್ನ ಕೆಲಸ ಆಯ್ತು ನಿನಗಿಲ್ಲಿ ಅಂದ್ಬಿಟ್ರು. ಅವ್ರಿಗೋಗಿ ಫೋನ್ ಮಾಡಿ, ಸರ್ ದಯ ಬೇಜಾರು ಮಾಡ್ಕೊಂಡ್ರೆ ರವಿ ಸರ್ ಬಿಡಲ್ಲ ಅಂತ. ನಾವು ಆಯ್ತು ಆಯಿತು ಅಂತ ಕೋಪ ಮಾಡ್ಕೊಂಡು ಇಕ್ಬಿಟ್ರು ಫೋನು.
ಅಯ್ಯೋ
ಈ ಥರ ಪಿಕ್ಚರ್ ಒಂದು 7 ಪಿಕ್ಚರ್ಗಳು ಕಂಟಿನ್ಯೂಸ್ 7 ಪಿಕ್ಚರ್ಗಳು ಆಗ ಮಂಜಿನ ಈ ಟೈಮ್ ಹಿಂಗೆ ಎಲ್ಲ ಬಿಟ್ಟು ಹೋಗ್ಬಿಡ್ತು, ಎಲ್ಲ ಕೈ ಬಿಟ್ಟು ಹೋಗ್ಬಿಡ್ತು. ಆ ಮನುಷ್ಯನಿಗೆ ಯಾವಾಗ ಬೆಲೆ, ಕೆಲಸದ ಬೆಲೆ ಯಾವಾಗ ಗೊತ್ತಾಗೋ ಅಂತ ಅದು ಕಳ್ಕೊಂಡಾಗ, ಕೆಲಸ ಇಲ್ದಿದ್ದಾಗ ಒಂದೊಂದು ನೆನ್ಸ್ಕೊಂಡು ಕೊರಗಿದ್ದೀನಿ ನಾನು. ಹಿಂಗೆಲ್ಲ ಬಂದು ಶೂಟಿಂಗ್ ನಾನು ಕೇಳೋರು, ಓತಾನೆ ದುಡ್ಡು ಕಾಸು ಅವ್ರಿವ್ರ ಮಾತು ಕೇಳ್ಕೊಂಡು ಶೂಟಿಂಗ್ಗಳೆಲ್ಲ ಬಿಟ್ಟೆ. ಕೆಲಸ ಇಲ್ಲ ಕಾರ್ಯ ಎಲ್ಲ ಮನೆಗಿದ್ದೀರಿ, ಕೇಳೋರು ಯಾರವ್ರು ನಮ್ಮನ್ನು ಇವತ್ತು?
ಅಯ್ಯೋ.
ಯಾವಾಗಲೂ ಇದೆ ಸರ್, ಕಳ್ಕೊಂಡಾಗಲೇ ಅದ್ರ ವ್ಯಾಲ್ಯೂ ಗೊತ್ತಾಗೋದು.
ಅಂದರೆ ನೀವು ಹೇಳೋದೇನು, ಅವಕಾಶ ಬಂದಾಗ ಮಾಡಿಬಿಡು, ಸ್ವಲ್ಪ ಹೆಚ್ಚು ಕಮ್ಮಿನೋ.
ಮಾಡಿಬಿಡ್ಬೇಕು ಸರ್. ದುಡ್ಡು ಕಾಸು ಮಕ್ಕ ನೋಡಬಾರ್ದು, ಖಂಡಿತವಾಗಿ ನೋಡಬಾರ್ದು. ನಿಮ್ಮ ಪ್ರತಿಫಲ ದೇವ್ರು ಕೊಡ್ತಾರೆ ನಿಮಗೆ. ನಿಮ್ಮ ಪ್ರತಿಫಲ ನಿಮ್ಗೆ ಏನು ಸಿಗಬೇಕೋ, ನೀವು ಹಣೆ ಬರ್ದಾಗ ಏನಿದೆ ಭಗವಂತ ಕೊಟ್ಟೇ ಕೊಡ್ತಾನೆ ನಿಮಗೆ. ಸುಮ್ಮನೆ ಕೆಲಸ ಮಾಡ್ತಾ ಇರ್ಬೇಕು ನೀವು. ಕರ್ಮಣ್ಯೇ ವಾಧಿಕಾರಸ್ತೆ ಮಾ ಫಲೇಶು ಕದಾಚನ ಮಾ ಕರ್ಮ ಫಲಹೇಶು ತದಾತ್ಮಾನಂ ಸೃಜಾಮ್ಯಹಂ. ಕರ್ಮ ಮಾಡೋದು ನಿಮ್ಮ ಕೆಲಸ, ಪ್ರತಿಫಲ ದೇವ್ರು ಕೊಡೋದು. ಕರ್ಮ ಮಾಡ್ತಾ ಇರಬೇಕು, ಡ್ಯೂಟಿ ಮಾಡ್ತಾ ಇರಬೇಕು. ಕಷ್ಟಪಟ್ಟು ಹೊಲ ಉತ್ತು ಬೀಜ ಇಕ್ಕಬೇಕು ನೀವು. ಬೆಳೆ ಬರ್ಸೋದು ಅದು ನಮ್ಮ ಕೆಲಸ ಅಲ್ಲ ಅದು. ಬೆಳೆ ಬರೋದು, ಬೆಳೆಯೋದು, ಅದಕ್ಕೆ ಪ್ರತಿಫಲಗಳು ಕೊಡೋದು ನಮ್ಮ ಕೆಲಸ ಅಲ್ಲ ಅದು. ಅದೆಲ್ಲ ಅವ್ರ ಕೆಲಸಗಳು. ದೇವ್ರು ಕೊಟ್ಟೇ ಕೊಡ್ತಾನೆ ಸರ್, ಖಂಡಿತವಾಗ್ಲೂ ಅದು ನಂಬಿಕೆ ಇದೆ ನನಗೆ. ಸುಮ್ಮನೆ ಡ್ಯೂಟಿ ಮಾಡ್ತಾ ಇರಬೇಕು, ಮಾಡ್ತಾ ಇರಬೇಕು, ಮಾಡ್ತಾ ಇರಬೇಕು. ಕಲ್ತ್ಕೊಂಬಿಟ್ಟೆ ಲೈಫಲ್ಲಿ ನಾನು. ಎಷ್ಟು ಪಿಕ್ಚರ್ಗಳು ಬಿಟ್ಬಿಟ್ಟಿದ್ಯಾ ಅಂದರೆ ಅಷ್ಟು ಪಿಕ್ಚರ್ಗಳು
ಅಂದರೆ ಈಗ ನಿಮ್ಮ ಸಿನಿಮಾ ನಂಬರು ಜಾಸ್ತಿ ಆಗಿರೋ ಈಗ.
ಖಂಡಿತವಾಗ್ಲೂ, ಖಂಡಿತವಾಗ್ಲೂ ಅಷ್ಟು ಪಿಕ್ಚರ್ಗಳು ಸುಮಾರು 20 to 25 films ಹೋಗಿರ್ಬೋದು.
ಅಯ್ಯಯ್ಯೋ,
ಹಿಂಗೆ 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 ಹಿಂಗೆ. ಓ, ನಂಗೆ ಕೆಲಸ ಇಲ್ಲ, ಕೆಲಸ ಇಲ್ದಿರೋ ಕುತ್ಕೊಂಡಾಗ ಅದ್ರ ವ್ಯಾಲ್ಯೂ ಗೊತ್ತಾಯಿತು.
ಸಣ್ಣ ಸಣ್ಣ ಪಾತ್ರಗಳು ಬಂದಾಗ ಏನಾಯಿತು,
ಏನಪ್ಪ ಕೆಲಸ ಬಂದಾಗೆಲ್ಲ ನಾವು ಕೆಲಸ ಮಾಡಿಲ್ಲ, ಒಟ್ಟು ಕೆಲಸನೂ ಇಲ್ಲ ಏನೂ ಇಲ್ಲ, ಏನಪ್ಪ ಇದು. ಅದ್ರ ವ್ಯಾಲ್ಯೂಯೇಷನ್ ಗೊತ್ತಾಯಿತು. ಕೆಲಸ ದೇವರು, ಕೆಲಸ ದೇವರು ಅಣ್ಣವ್ರು ಹೇಳಿದ ಮತ್ತೆ ಜ್ಞಾಪಕ. ಕೆಲಸ ಬಂದಾಗ ಬಿಡಬಾರ್ದು ಸರ್, ಮಾಡ್ತಾ ಇರಬೇಕು. ಏನೋ ಪ್ರತಿಫಲ ನಿನ್ನ ಹಣೆ ಬರ್ದಾಗ ಏನಿದೆ ಸಿಕ್ಕೇ ಸಿಗುತ್ತೆ. ಮಾಡ್ತಾ ಇರಬೇಕು, ಮಾಡ್ತಾ ಇರಬೇಕು. ಏ ನನ್ನ ಯೂಸ್ ಮಾಡ್ಕೊಂಬಿಟ್ರು, ನನ್ನಿಂದ ಅವರೆಲ್ಲ ಹಿಂಗೆ ಮಾಡ್ಕೊಂಬಿಟ್ರು, ನನ್ನ ಯೂಸ್ ಮಾಡ್ಕೊಂಬಿಟ್ಟು ದುಡ್ಡು ಮಾಡ್ಕೊಂಬಿಟ್ರು ಅವರು.
ಉದ್ಧಾರ ಆಗ್ಬಿಟ್ರು,
ಆಗಲಿ ದುಡ್ಡು ಮಾಡ್ಕೊಳ್ಳಿ ಬಿಡಪ್ಪ, ತೊಂದರೆ ಇಲ್ಲ.
ನಮಗೇನು ಸಿಗ್ಬೇಕೋ ಸಿಕ್ಕಿರುತ್ತೆ.
ಏನು ನಮ್ಗೇನು ಯಾವ ಟೈಮ್ಗೆ ಏನು ಸಿಕ್ಬೇಕು ಸಿಕ್ಕೇ ಸಿಗುತ್ತೆ ಅದು. ದುಡ್ಡು ಮಾಡ್ಕೊಂಡವ್ರು ಯಾವತ್ತೋ ಒಂದಿನ ಏಯ್ ಪಾಪ ಅವ್ರು ದುಡ್ಡು ನಂಗೆ ದುಡ್ಡು ಮಾಡಿಕೊಟ್ಟವ್ರು ಸ್ವಲ್ಪ ಹೆಲ್ಪ್ ಮಾಡೋಣ ಅಂತ ಒಳ್ಳೆ ಒಳ್ಳೆ ಜ್ಞಾನ ಬಂದು ಏನೋ ಸಹಾಯ ಮಾಡ್ಬೋದು ನಮಗೆ ಅಲ್ವಾ. ಯಾರೋ ಒಬ್ಬರು ಒಂದು ಕೋಟಿ ಸಂಪಾದನೆ ಮಾಡ್ಬಿಟ್ರು ನಮ್ಮಿಂದ ಯಾವುದೋ ಪಿಕ್ಚರ್ಗಳಲ್ಲಿ, ಯಾವತ್ತೋ ಒಂದಿನ ಅವ್ರಿಗೇನೋ ಒಳ್ಳೆ ಏಯ್ ಪಾಪ ಅವ್ರಿಗೆ ಒಂದು ಸ್ವಲ್ಪ ಸಹಾಯ ಮಾಡೋಣ ಅಂತೇನೋ ಒಂದು ಒಳ್ಳೆ ಜ್ಞಾನ ಬಂದು ನಮ್ಗೆ ಸಹಾಯ ಮಾಡಿಬಿಡ್ಬೋದು ಒಂದು ಮನುಷ್ಯನಿಗೆ. ಅದು ಇದು ಕಲ್ತ್ಕೊಂಡೆ ಲೈಫನ್ನು, ಕಲ್ತ್ಕೊಂಡು ಲೈಫ್ ಹಿಂಗೇ ಮೂವ್ ಆಗ್ತಾಯಿದೆ, going on going on going on. ತುಂಬ ಇದು
ಈ ಅಕ್ಕಪಕ್ಕ ಈ ದೇವ್ರುಗಳು ಯಾರವರು? ಅವ್ರ ಫಸ್ಟ್ ಆ ದೇವ್ರುಗಳೇ ನಿಮ್ಗೆ ಕೊಟ್ಟಿರೋ ಕಾಟ.
ಇಲ್ಲ ಸಹವಾಸನ ಸನ್ಯಾಸಿಗೆ ನಾನು ಇವತ್ತು ಏನು ಹೇಳಿದೆ, ಹೇಳಿದ ಮಾತು ಕೇಳ್ರಿ, ಅದನ್ನ ಯೋಚನೆ ಮಾಡಿರಿ, ಸರಿ ತಪ್ಪು ಅನ್ನೋದು. ನಿಮ್ಮ ಲೈಫ್ ನಾಳು ಮಾಡ್ಕೊಂಬಿಡಿ ಹೇಳಿಕೆ ಮಾತು ಕೇಳ್ಕೊಂಡು. ತುಂಬ ಆಗುತ್ತೆ ಸರ್ ಇದು, ತುಂಬ ನಡೆಯುತ್ತೆ ಇದು. ಏನೋ ನಮ್ಮನ್ನು ಉಬ್ಬಿಸಿ ಏನೋ ಸಾ ನಿಮ್ಮ ಡಿಮ್ಯಾಂಡ್ ಇದೆ, ನಿಮ್ಮ ಚಾನಲ್ ಡಿಮ್ಯಾಂಡ್ ಇದೆ, ಹೋಗಬೇಡಿ ಅಂತ ಹೇಳಿ ಹಾಳು ಮಾಡಿಬಿಡ್ತಾರೆ. ಸುಮ್ಮನೆ ಏನೋ ಒಂದು ಕ್ರಿಯೇಟ್ ಮಾಡಿ, ನಿಮ್ಗೇನು ಸಾರ್ ನಿಮ್ಮ ವ್ಯಾಲ್ಯೂಯೇಷನ್ನು ಏನು ಅಷ್ಟು ದುಡ್ಡು ಬರ್ತಿದೆ, ಇಷ್ಟು ದುಡ್ಡು ನೀವೇನಕ್ಕೆ ಹೋಗ್ತೀರ ಅಂತ ಸುಮ್ಮನೆ ಮಾಡ್ತಾ ಇರಬೇಕು, ಮಾಡ್ತಾ ಇರಬೇಕು, ಕೆಲಸಗಳು ಮಾಡ್ತಾ ಇರಬೇಕು.
ಜಸ್ಟ್ do it ಅಷ್ಟೇ. ಕರೆಕ್ಟ್.
ಏ ಬೋರ್ಗುಂಡ, ನನಗ್ ಹೊಡಿತೇನೋ?
ಟೈಗರ್ ಮಧು ಅಂತ Fight master.
ಯಾವುದು? Tiger ಮಧು ಅಂತ. ಓ,
ಟೈಗರ್ ಪ್ರಭಾಕರ್ ಪಿಕ್ಚರ್ ರೆಗ್ಯುಲರ್ ಮಾಡೋರು ಅವರು.
ಹಾಂ
ಅವರು ನಮ್ಗೆ ಒಳ್ಳೆ ಕ್ಲೋಸ್ ಫ್ರೆಂಡ್. ಅವಾಗ ಅದು ಎಕ್ಸ್ಪೈರ್ ಆಗ್ಬಿಟ್ರು, ಜಾಂಡೀಸ್ ಬಂದು.
ಹ್ಞೂ
ಭಾಳ ಕ್ಲೋಸ್ ಫ್ರೆಂಡ್ ಅವರು. ಅವ್ರು ಎಷ್ಟೋ ಸಲ ಫೈಟ್ ಮಾಸ್ಟರ್ ಆಗ್ಬಿಡಮ್ಮ, ಫೈಟ್ ಮಾಸ್ಟರ್ ಆಗ್ಬಿಡು, ನಾನು ಈಗಿನ ಬಾ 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 ಅನ್ನೋರು. ನಾನು ಒಬ್ಬ ಕಲಾವಿದನ ಉಳ್ಕೊತೀನಿ, ಉಳ್ಕೊಂಡ್ರೆ ಇಲ್ಲ ಗುಡ್ ಬೈ, ನನಗೆ ಬೇಕಾ ಯಾವ ಫೈಟ್ ಮಾಸ್ಟರ್ ಪದವಿನೂ ಬೇಡ, ಯಾವುದು ಬೇಡ, ಸಾಕಪ್ಪ ನಮಗೆ. ನಾನು ಇಲ್ಲಿ ಇಂಡಸ್ಟ್ರಿ ಕಾಲಿಟ್ಟಿದ್ದೆ ಒಬ್ಬ ಕಲಾವಿದನಾಗೋದಕ್ಕೆ. ಬಟ್ ಆ ಟ್ಯಾಲೆಂಟ್ ಇದೆ ನಮ್ಮೊಳಗಡೆ. ಎಂಥ ಕ್ಯಾರೆಕ್ಟರ್ ಕೊಟ್ಟರು ಮಾಡೋಷ್ಟು ಕೆಪಾಸಿಟಿ ನಮಗಿದೆ. ಏನು ಕ್ಯಾರೆಕ್ಟರ್ ಬೇಕಾದ್ರೆ ಕೊಡಿ, ಚಾಲೆಂಜ್ ಮಾಡಿ ತೋರಿಸ್ತೀರಿ. ನೀವು ಹೇಳಿದ್ದಕ್ಕಿಂತ ಒಂದು ಸ್ವಲ್ಪ ಚೆನ್ನಾಗೇ ಮಾಡೋಕ್ಕೆ ಟ್ರೈ ಮಾಡ್ತೀರಿ. ಆ ಕ್ಯಾರೆಕ್ಟರ್ಗಂತೂ ಮೋಸ ಆಗಲ್ಲ. ಒಂದು ಏನೋ ಒಂದು ಕ್ಯಾರೆಕ್ಟರ್ ಕೊಟ್ಟರೆ ಆ ಕ್ಯಾರೆಕ್ಟರ್ ನಾವಾಗ ಹೋಗಿರ್ತೀವಿ. ಅವ್ರೊಂದು ಕ್ಯಾರೆಕ್ಟರ್ ಕೊಟ್ಟರು ನಮಗೆ ಅಂದರೆ ಆ ಕ್ಯಾರೆಕ್ಟರ್ ನಾವಾಗ ಹೋಗ್ತೀರಲ್ಲಿ. ಹಾಂ, ಟೈಗರ್ ಮಧು ಅವ್ರು ನನ್ನ ಫೈಟ್ಗಳು ಲಾಲ್ಬಾಗಲ್ಲಿ ಪ್ರಾಕ್ಟೀಸ್ ಮಾಡಿಸ್ಕೊಟ್ರು ನನಗೆ, ಭಾಳ ಪ್ರಾಕ್ಟೀಸ್ ಮಾಡಿಸ್ಕೊಟ್ರು. ಫಸ್ಟು ಒಬ್ರು ಶಂಕರ್ ಅಂತ ಮಾಸ್ಟರ್ ಅಂತಿದ್ರು, ಅವರು ಸ್ವಲ್ಪ ಪ್ರಾಕ್ಟೀಸ್ ಮಾಡಿಸ್ಕೊಟ್ರು, ಆಮೇಲೆ ಕೈ ಬಿಟ್ಬಿಟ್ರು. ಆಮೇಲೆ ಟೈಗರ್ ಮಧು ಲಾಲ್ಬಾಗಲ್ಲಿ ಫುಲ್ ಪ್ರಾಕ್ಟೀಸ್ ಮಾಡಿಸ್ಕೊಟ್ರು. ಅದಾದಮೇಲೆ ಕೃಷ್ಣಾರಾವ್ ಪಾರ್ಕ್ ಬಂದ್ರಿ, ಬೋರಣ್ಣ ಅವರು ನಾವು ಎಲ್ಲ ಪ್ರಾಕ್ಟೀಸ್ಗಳು. ಇನ್ನೊಬ್ಬ ಹೇಳಿದ್ನಲ್ಲ ಆರು ಜನ ಹೆಂಡ್ತಿದ್ದೀರು ಅಂತ, ಕಾಳಿದಾಸ್ ಅಂತ, ಹಾಂ, ಅವರೂ ಜೊತೆಯಲ್ಲಿ 6 ಜನ ಹೆಂಡ್ತಿದ್ದರು.
ಹಾಂ ಜನ ಹೇಳ್ತೀರಾ? ಯಾವ ಸರ್ ಪುಣ್ಯಾತ್ಮ?
ಇಲ್ಲೇ ನಾಗೇನಪಾಳ್ಯದಲ್ಲಿ ಮನೆ ಇದ್ದಿದ್ದು. 6 ಜನಕ್ಕೂ 6 ರೂಮ್ಗಳಿತ್ತು, ಮನೆ ಇತ್ತು, 6 ಜನಕ್ಕೂ ಮಕ್ಕಳುಗಳಿದ್ರು.
ಫೈಟ್ರಾ ಮಾಸ್ಟ್ರಾ?
ಈ ಮಾಮೂಲಿ ಫೈಟ್ರ್ ಅವರು.
ಒಂದು 6 ಜನ ಸಾಕೋದಂಗೆ ಎಂಟ್ರಗಳನ್ನ
ಹೆಂಗೋ ಒಮ್ಮೆ ಕಿಸಾನ್ ಫ್ಯಾಕ್ಟ್ರಿ ಡ್ರೈವರ್ ಆಗಿದ್ದರು. ಇಲ್ಲಿ ಸಿನಿಮಾಗೆ ಬರೋನು.
ಡ್ರೈವರ್ ಹಾಕೊಂಡು 6 ಜನ, ಓನರ್ ಹಾಕ್ಬಿಟ್ಟಿದ್ರೆ
ಆರಾಮಾಗಿ 6 ಜನ ಅಂತ ಇವಾಗಲೂ ಇದ್ದಾರೆ ಎಲ್ಲ.
6 ಜನ ಅವರೇ.
ಅವ ಇದ್ದಾರೆ ಅಲ್ಲಿ ನಾಗೇನಪಾಳ್ಯದವ್ರೆ, ಅವರೆಲ್ಲರೂ ಅವರೇ.
ಅಯ್ಯಪ್ಪ.
ಅವರೊಬ್ಬರು, ಬೋರಣ್ಣವರೊಬ್ಬರು, ನಾವೊಬ್ಬರು, ಎಲ್ಲ ಪ್ರಾಕ್ಟೀಸ್ಗಳು ಎಲ್ಲ ಒಬ್ಬೊಬ್ರು ಹಂಗೆ ಇದ್ರಿ.
ಹ್ಞೂ, ಹೊಡೆದಾಡೋದು.
ನಾವು ಪ್ರಾಕ್ಟೀಸು ಪ್ರಾಕ್ಟೀಸು ಪ್ರಾಕ್ಟೀಸು.
ಆ 6 ಜನ ಹೆಂಡತಿ ಗಂಡ ಇದ್ದಾರೆ ಈಗ?
ಹಾಂ, ಯಾರು ಕಾಳಿದಾಸು ತೀರೋಗ್ಬಿಟ್ರು ಅವರು.
ಹಾಂ. ಅಯ್ಯಯ್ಯೋ.
ಮೊನ್ನೆ 1 ಇಯರ್ ಆಯ್ತು ಸತ್ತೋಗಿ. ಫೈಟ್ ಪ್ರಾಕ್ಟೀಸ್ ಮಾಡೋವಾಗ ಲೆಫ್ಟ್ ತಿರುಗಿಬಿಟ್ಟ ಹೊಡಿಯೋಕೆ ಹೋಗಿ, ನಾನು ಲೆಫ್ಟ್ ತಿರ್ಗೋ ಲೆಫ್ಟ್ ತಿರ್ಗೋ ಅಂತ ನಾನು ರೈಟ್ ತಿರುಗಿದ ಬಿದ್ದೋಗ್ಬಿಡ್ತು ಏಟು ಒಂದು ಸಲ ಅಲ್ಲಿ.
ಆಮೇಲೆ
ಇಷ್ಟಪ್ಪ ಊದ್ಕೊಂಡ್ಬಿಡ್ತು ಮಕ,
ರಿಯಲಾಗೆ?
ರಿಯಲ್ ಆಗಿ ಇಷ್ಟು ದಪ್ಪ ಕಣ್ಣಲ್ಲಿ ಹಿಂಗೆ ಹಾಕೋಗ್ಬಿಡ್ತು ಕಣ್ಣು.
ಹಾಂ,
ಆ ಕೈಯಲ್ಲಿ ನಮ್ಮ ಕೈಯಲ್ಲಿ ಫೋರ್ಸ್ ಹಂಗೆ ಬಿದ್ದೋಗ್ಬಿಡ್ತೈತೆ.
ಹಂಗೆ ಹೊಡಿತೀರಾ?
ಎಲ್ಲ ಫೋರ್ಸ್ ಹಂಗೆ ಬಿದ್ದೋಗ್ಬಿಡ್ತು ಸರ್. ಒಂದು ಮಿನಿಮಮ್ ಒಂದು 100 ಪೌಂಡ್ ಮೇಲೆ ಬೀಳುತ್ತೆ ಫೋರ್ಸು. ಆ ಫೋರ್ಸ್ ಬಂದರೆ ಅಕಸ್ಮಾತ್ ಏನಾನ ಏಟ್ ಬಿತ್ತು ಅಂದರೆ ಹೇಳೋಕ್ಕಾಗಲ್ಲ ಮನುಷ್ಯ.
ಹಾಂ,
ಹಾಂ, ಅಯ್ಯೋ ಅಯ್ಯೋ ಹಂಗಾಗ್ಬಾರ್ದು ಅಲ್ಲ ಹೇಳಿದ್ದು.
ನಾನಂತೂ ಬಿದ್ದರು ಹೋಗೆ.
ಆ ಫೋರ್ಸು ಪವರ್ ಹಂಗೆ ಬರ್ತಿತ್ತು. ಭಯ ನನಗೆ, ಫೈಟ್ ಮಾಡೋಕ್ಕೆ ಭಯ ಒಂಥರ, ಎಲ್ಲಿ ಏಟು ಬಿದ್ದು ಬಿಡ್ತಿತ್ತು, ಎಲ್ಲಿ ತೊಂದರೆಗಳಾಗೋತಿತ್ತು. ಹಂಗೂ ಕೆಲವು ಟೈಮಲ್ಲಿ ಲವ್ವೇ ಪಾಸ್ ಆಗಲಿ ಒಂದು ಪಿಕ್ಚರಲ್ಲಿ ಪ್ರೇಮ ಚರಣ್ ರಾಜ್ ಜೊತೆ ಫೈಟು, ಜೈಲ್ ಎಪಿಸೋಡು, ಒಂದು ಒಬ್ರು ಹೊಡೆದೆ ಅವ್ನು ಕೆಳಗಡೆ ಬಿದ್ದು ಎಲ್ಲ ಕೈಗೆ ಎಲ್ಲ ಚರ್ಚ್ಕೊಂಡು ರಕ್ತ ಸುರಿದೋಗ್ಬಿಡ್ತು. ಮನ್ಸಿಗೆ ನೋವಾಗೋಯ್ತದ. ಅವ್ರ ಕುಟುಂಬದಲ್ಲಿ ಏನೇನು ಕಷ್ಟ ಅಂತ ಕೆಲ್ಸಕ್ಕೆ ಬಂದಿರ್ತಾರೆ ಶೂಟಿಂಗ್ಗಳಿಗೆ ಅವರು. ಯಾರೋ ಹಿಂಗೆ ಜೂನಿಯರ್ ಆರ್ಟಿಸ್ಟ್ ಥರ ಇದ್ದಿದ್ದು. ಅವ್ರ ಕುಟುಂಬದಲ್ಲಿ ಏನೇನು ಬಾಧೆಗಳು, ಏನೇನು ಕಷ್ಟಗಳು ಅಂತ ಸಿನಿಮಾ ಶೂಟಿಂಗ್ಗಳು ಬಂದಿರ್ತಾರೆ ಅವ್ರು ಕೆಲಸ ಮಾಡೋಕ್ಕೆ ಅಂತ. ನಾವು ಹಿಂಗೆ ಮಾಡಿ ಕಳಿಸ್ಬಿಟ್ರೆ ಅವ್ರ ಪರಿಸ್ಥಿತಿಗಳು ಏನಾಗಕ್ಕಿಲ್ಲ, ಮನ್ಸಿಗೆ ನೋವಾಗೋಯ್ತು. ಈ ಥರ ಎಲ್ಲ ಒಂದು ಕೆಲಸಗಳು ಆಗುತ್ತೆ ಸಿನಿಮಾಗಳಲ್ಲಿ. ಹಾಗೆ ಸ್ವಲ್ಪ ಏನು ನಾನು ಏನೇ ಕೆಲಸ ಮಾಡಿ ಸ್ವಲ್ಪ ಹ್ಯುಮ್ಯಾನಿಟಿಯಿಂದ ಮಾಡಿರಿ. ಹಂಗೂ ಎಲ್ಲ ಹೇಳ್ಕೊಡೋರು, ಒರಿಜಿನಲಾಗಿ ಓದಿ, ಒರಿಜಿನಲಾಗಿ ಓದಿ, ನ್ಯಾಚುರಲಾಗಿ ಬರಲಿ ಅಂತ. ಯಾರನ್ನ ಫೈಟ್ರ್ ಕರ್ಸಪ್ಪ ಅನ್ನೀರಿ. ಫೈಟ್ರುಗಳಿಗೆ ಹೊಡೆದ್ರೆ ಏಟ್ ತಿನ್ನೋ ಶಕ್ತಿ ಇರುತ್ತೆ ಅವ್ರಿಗೆ. ಮಾಮೂಲಿ ಯಾರೋ ಜೂನಿಯರ್ ಆರ್ಟಿಸ್ಟ್ ಏಟ್ ತಿನ್ನೋ ಶಕ್ತಿಗಳಿರಲ್ಲ ಅವ್ರಿಗೆ. ರೇಪ್ ಸೀನ್ಗಳು ಮಾಡೋರು ಅಷ್ಟೇ, ಡೈರೆಕ್ಟ್ರುಗಳು ಕೆಲವರು ಇಲ್ಲಿ ನಮ್ಮ ಹತ್ರ ಬಂದು ಹೇಳೋದು, ಸಖತ್ತ ಮಾಡಿ ಎಲ್ಲ ಕಿತ್ತಾಕ್ಬಿಟ್ಟೆ, ಹೆಂಗೆ ಬೇಕೆಲ್ಲ ಚೆನ್ನಾಗಿ ಮಾಡು ಅನ್ನೋದು. ಅಲ್ಲಿ ಹೋಗ್ಬಿಟ್ಟು ನೋಡಮ್ಮ ಎಲ್ಲ ಹೇಳಿದ್ದೀನಿ ಹುಷಾರಾಗಿ ಮಾಡ್ತಾರೆ ಅನ್ನೋದು. ನಮ್ಮ ಹತ್ರ ಬಂದು ಅವ್ರ ಮುಂದೆ ಬೈಯೋದು, ಏಯ್ ಹುಷಾರು ಹೆಣ್ಮಗು ಮುಟ್ಟಬಾರ್ದು ಜಾಸ್ತಿ, ಹಾಂ ಗೊತ್ತಾಯ್ತು ಅನ್ನೋದು. ಈ ಕಡೆ ಬಂದು ಕಣ್ಣು ನೋಡ್ಕೊಡೋದು, ಮಾಡು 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 ಅನ್ನೋದು. ಈ ಥರ ಕೆಲಸಗಳಾಗೋದ್ರಲ್ಲಿ ಶೂಟಿಂಗ್ಗಳಲ್ಲಿ. ಬಟ್ ಆದರೂ ನಾವು ಹ್ಯುಮ್ಯಾನಿಟಿ ಮೀರಿ ಎಲ್ಲೂ ಹೋಗ್ತಾ ಇಲ್ಲ ಸರ್. ಹ್ಯುಮ್ಯಾನಿಟಿ ನಮಗೆ ಯಾರೋ ಒಬ್ಬರು ಹೆಣ್ಣು ಮಗಳು ಕೆಲಸ ಮಾಡೋಕ್ಕೆ ಬಂದವ್ರಂದರೆ ಅವ್ರ ಕುಟುಂಬದಲ್ಲಿ ಕಷ್ಟ ಸುಖ ಇರುತ್ತೆ, ಅವ್ರಿಗೂ ಜೀವನ ಇರುತ್ತೆ. ಕಷ್ಟ ಕೆಲಸ ಅಂತ ಬಂದಿರ್ತಾರೆ. ನಾವು ಕ್ಯಾಮ್ರಾ ಮುಂದೆ ತೋರಿಸ್ಬೇಕು ನಾವು ಏನು ಅಂತ. ಅಷ್ಟು ಬಿಟ್ಟರೆ ಅವ್ರಿಗೆ ಪರ್ಸ್ನಲಿ ಹರಾಸ್ ಮಾಡೋದು, ಎಳ್ದು ಮಾಡೋದು ಮಾಡಲೇಬಾರ್ದು.
ಅವ್ರನ್ನ ಯೂಸ್ ಮಾಡ್ಕೊಳ್ಳೋಕೆ ಟ್ರೈ ಮಾಡೋದು.
ಅದು ನಮಗೆ ಒಂದು ಹೆಣ್ಣಿನ ಗೌರವ ಕಾಪಾಡೋ ಕೆಲಸ ಜಾಸ್ತಿ ಮಾಡೋರು ನಾವು. ನಾವಂತೂ ಒಂದು ಹೆಣ್ಣಿನ ಗೌರವ, ಅವ್ರ ಗೌರವ ಕಾಪಾಡೋ ಕೆಲಸ ಮಾಡಿರಿ.
ನಿಮ್ಮ ಮೇಡಮ್ ಬರೋರ ಶೂಟಿಂಗ್ಗೆ?
ಇಲ್ಲ, ಒಂದು ದಿನಕ್ಕೂ ಬರೋಲ್ಲ.
ಅವ್ರು ಬೈಲೆ ನಿಮ್ಗೆ ಇದೆಲ್ಲ ಬಿಟ್ಬಿಡಿ, ಫೈಟಿಂಗ್ ಫೈಟಿಂಗ್.
ಅಯ್ಯೋ ಏನು ಮಾಡೋಕೆ, ನಮ್ಮ ಅವ್ರ ಮದುವೆ ಮುಂಚೆಯಿಂದ ನಾನು ಒಂದು ಅಯ್ಯೋ ಎಷ್ಟೋ ಪಿಕ್ಚರ್ ಮಾಡಿಬಿಟ್ಟಿದ್ನಲ್ಲ. ಅವ್ರ ಮದುವೆ ಆಗೋ ಟೈಮಲ್ಲಿ ಭರ್ಜರಿ ಗಂಡು ಶೂಟಿಂಗ್ ಮುಗಿಸ್ಕೊಂಡು ಬಂದಿದ್ದು. ಆವಾಗ ಸ್ನೇಹದ ಕಡಲಲ್ಲಿ 20 ದಿನ ಡೇಟ್ ಕೊಟ್ಬಿಟ್ಟಿದ್ರು. ಅದೇ ರಾಕ್ಲೈನ್ ವೆಂಕಟೇಶ್ ಪಿಕ್ಚರ್, ಅರ್ಜುನ್ ಸರ್ಜಾ, ಮಾಲಾಶ್ರೀ, ಸುನೀಲ್ ಅವ್ರ ಪಿಕ್ಚರ್. ಸಾರ್ ಮದುವೆ ಐತೆ ಮಾಡೋಕ್ಕಾಗಲ್ಲ ಅಂದಿದ್ದಕ್ಕೆಲ್ಲ ನಗ್ತಾಯಿದ್ರೆ, ಹೋಗ್ಲಿ ಒಂದು 2 ದಿನ ಬಿಟ್ಕೊಡೋ ಮದುವೆಗೆ ಅಂದರೆ, ಇಲ್ಲ ಸ್ವಾಮಿ ಬಿಟ್ಟರೆ ಬಿಡೋಕ್ಕಾಗಲ್ಲ, 20 ದಿನ ನೀನು ಬೇಕು ಸಿನಿಮಾಗೆ ಬರಬೇಕು ಅಂದರು. ಜೋ ಸೈಮನು ರಾಕ್ಲೈನ್ ವೆಂಕಟೇಶ್, ಇಲ್ಲ ಅದ ಮದುವೆ ಐತೆ ಬಿಡೋಕ್ಕಾಗಲ್ಲ ಹೋಗಿ. ರಾಕ್ಲೈನ್ ವೆಂಕಟೇಶ್ ನಕ್ಕೊಂಡೇ ಕುಂತ್ಕೊಂಡಿದ್ರು. ಹೋಗೋ ಬೇರೆ ಮಾಡೋಗ ಮಾಡೋ. ಮದುವೆ ಟೈಮಲ್ಲೂ ಬಿಸಿನೇ, ಶೂಟಿಂಗ್ ಬಿಟ್ಬಿಟ್ಟು ಬಂದು ಮದುವೆ ಆಗಿದ್ದಿಲ್ಲಿ ಸ್ನೇಹದ ಕಡಲಲ್ಲಿ.
ನೀವು ಫೈಟ್ ಮಾಸ್ಟರ್ ಆಗಕ್ಕೆ ಹೋಗಲಿಲ್ಲ,
ಫೈಟ್ ಮಾಸ್ಟರ್ ಆಗಿಲ್ಲ ನಾನು. 94ನೇ ಇಸ್ವಿಯಲ್ಲಿ ಯಾವಾಗ ಮೋಜುಗಾರ ಸೊಗಸುಗಾರ ಗ್ಲಾಸ್ ಬ್ರೇಕ್ ಮಾಡ್ಕೊಂಬಂದು, ನೀವು ನಂಬಲ್ಲ, ಒಬ್ಬರು ನಾನು ನೋಡೋಕೆ ಬಂದಿಲ್ಲ, ಮಾತಾಡ್ಸೋಕೆ ಬಂದಿಲ್ಲ, ಹೆಂಗಿದೆಯಾ ಅಂತ ಕೇಳೋಕೆ ಬಂದಿಲ್ಲ, ಏನಾಯಿತು ಅಂತ ಕೇಳಿಲ್ಲ. ಇಲ್ಲ ದುಡ್ಡಿನ ಸಹಾಯ ಅಂತ ಬಿಟ್ಬಿಡಿ, ಮಾತಾಡ್ಸೋಕೆ ಕೂಡ ಬಂದಿಲ್ಲ,
ಮಾತಾಡ್ಸೋಕ್ಕೂ ಬರಲಿಲ್ಲ, ನಿಮ್ಮ ಮನೆ ಬಾರ ನಿಮ್ಮದು ಅಂತ.
ಬಂದೇ ಇಲ್ಲ ಬಿಡಿ. 94 ಯಾವಾಗ ಗ್ಲಾಸ್ ಬ್ರೇಕ್, ಅದೇ ಮೋಜುಗಾರ ಗ್ಲಾಸ್ ಬ್ರೇಕ್ ಮಾಡಿದ್ನೋ, ರಕ್ತ ಫುಲ್ಲು. ಒಂದಿನಕ್ಕೆ ಒಂದು ಹ್ಯೂಮ್ಯಾನಿಟಿ ಸರ್. ಯಾರೋ ಒಬ್ರಿಗೆ ಏಟ್ ಬಿದ್ದರೆ ಹೇಗಿದ್ದೀರಪ್ಪ, ಆರೋಗ್ಯ ಹೇಗಿದೆ, ಒಂದು ಹ್ಯುಮ್ಯಾನಿಟಿ, ಮಾನವೀಯತೆ ಅನ್ನೋದು. ಒಬ್ಬರು ಫೈಟರ್ಸ್ ಯೂನಿಯನ್ ಒಬ್ಬರು ಬಂದಿಲ್ಲ. ಬೇಜಾರಾಗೋಯ್ತು ನನಗೆ. ಅಲ್ಲೇ ಲಾಸ್ಟ್ ಮಾಡಿಬಿಟ್ಟೆ ನಾನು. ಅದೇ ಲಾಸ್ಟ್ ಆಗೋ 94ರಿಂದ ಬರೀ ಆರ್ಟಿಸ್ಟಾಗೆ ಮಾಡ್ಕೊಂಬಂದಿದ್ದು ನಾನು. ಎಲ್ಲ ವಿಲನ್ ಕ್ಯಾರೆಕ್ಟರ್ಗಳು, ರೋಲ್ಸ್ಗಳು, ಕ್ಯಾರೆಕ್ಟರ್ಸ್ಗಳು ಬರೀ ಹಂಗೆ ಮಾಡ್ಕೊಂಬಂದಿದ್ದು. ಮಂಜು ಮಾಸ್ಟ್ರಿಗೆ ಗೊತ್ತಾಯಿತು. ಅವರು ನಾನು ಕರೆಸ್ಬೇಕು ಅಂದರೆ ಬರೀ ಕ್ಯಾರೆಕ್ಟರ್ ಆರ್ಟಿಸ್ಟಾಗಿ ಡೈಲಾಗ್ಗಳು, ಕ್ಯಾರೆಕ್ಟರ್ಸ್ ಚಾಲೆಂಜ್ ಮಾಡೋರು. ವೇಣುವರೇ ಈ ಡೈಲಾಗ್ ಹೇಳಿ ನೀವು, ನಿಮ್ಮ ನೆಕ್ಸ್ಟ್ ಪಿಕ್ಚರ್ ಇನ್ನೊಂದು ರೋಲ್ ಮಡಗಿದ್ದೀನಿ ಅಂತ ಅವರು ಮಂಜು ಮಾಸ್ಟ್ರು. ಹೋಲ್ ಡೈಲಾಗ್ ಡೆಲಿವರಿಗಳು ಅನ್ಕೊಳ್ಳೋರು, ಲಾಫಿಂಗು, ಡೈಲಾಗ್ಗಳು ಹೇಳೋದು, ಕೂಗೋದು, ಬಡ್ಕೊಳೋದು, ಲಾಫಿಂಗ್ಗಳು, ಸ್ಟೈಲ್ಗಳು ಮಾಡೋದು, ಬರೀ ಡೈಲಾಗ್ಗಳೇ. ಡಬ್ಬಿಂಗು ನಾನೇ ಮಾಡೇನಿ, ನಾನು ವಾಯ್ಸ್ ನಾನೇ ಡಬ್ಬಿಂಗ್ ಮಾಡೇನಿ.
ಸೋಮಶೇಖರ್ ಸರ್ ಪಿಕ್ಚರಲ್ಲಿ ಕೆಲಸ ಮಾಡಿದ್ರಾ?
ಹಾಂ, ಸರ್ಕಾರಕ್ಕೆ ಸವಾಲಂತ.
ಹಾಂ, ವಿ ಸೋಮಶೇಖರ್ದು.
ಹಾಂ, ಅವ್ರು ಭಾಳ, ಅವ್ರ ಅಣ್ಣವರು ಸೇಮ್ ಹಂಗೇನೆ, ಶಾಂತಮೂರ್ತಿ,
ವಿ ಸೋಮಶೇಖರ್
ಭಾಳ ಶಾಂತಮೂರ್ತಿ.
ಹೈಲಿ ಕಮರ್ಷಿಯಲ್ ಡೈರೆಕ್ಟರ್ ಅವರು, ಆ್ಯಕ್ಷನ್ ಡೈರೆಕ್ಟರ್ ಅವರು.
ಅಷ್ಟು ಶಾಂತಮೂರ್ತಿ ಅಂದರೆ ಮಗು ಥರ. ಅಣ್ಣವ್ರು ಹೆಂಗೋ ಹಂಗೇನು ಅವರು ಅಷ್ಟು ಶಾಂತಮೂರ್ತಿ. ಶಂಕರ್ ಗುರು, ದೇವರಾಟ, ಹ್ಞೂ ಎಂಥ ಪಿಕ್ಚರ್ಗಳು ಸೂಪರು.
ತಾಯಿಗೆ ತಕ್ಕ ಮಗ, ಯಪ್ಪ, ಪ್ರೇಮದ ಕಾಣಿಕೆ.
ಶಾಂತಮೂರ್ತಿ, ಹಾಂ ಶಾಂತಮೂರ್ತಿ.
ಹ್ಞೂ,
ಯಾರೋ ನಮ್ಮ ಸೋಮಶೇಖರ್ ಸರ್ ಅವರು, ಏನೋ ಏನಾಗ ಬರೋ ಮಾಡೋ ಹೇಳೋ ಹಿಂಗೆ ಇದೇ ವಾಯ್ಸು ಇಷ್ಟೇ. ಏ ಮಾಡೋ, ಸ್ಟಾರ್ಟ್ ಕ್ಯಾಮ್ರಾ ಆ್ಯಕ್ಷನ್, ಏ ಚೆನ್ನಾಗಿ ಮಾಡೋದು ಏನು ನೋಡು, ಡೈಲಾಗ್ ಇದೆ ಹಿಂಗೆ ಮಾತಾಡಿ ನೋಡು, ಹಿಂಗೆ ಮಾತಾಡ್ತಾ ಇದ್ದವ್ರು.
ಹಂಗೆ ಮಾಡಲ್ಲ.
ಅದೆಲ್ಲ ಬೇರೆ ಬೇರೆ ಡೈರೆಕ್ಟ್ ಟೆನ್ಷನ್ಗಳು, ಏನು ಕಿರ್ಚೋದು, ಬಡ್ಕೊಳೋದು, ಹೊಡಿಯೋದು, ಬಡಿಯೋದು, ಹೊಡೆದಾಕ್ಬಿಟ್ಟವ್ರೆ ಸೆಟ್ಗಳಲ್ಲಿ ಆರ್ಟಿಸ್ಟ್ಗಳ್ನೆಲ್ಲ. ಆ ಡೈಲಾಗ್ಗಳು ಮಾತಾಡಿಲ್ಲ, ಏನು ಗಲಾಟೆಗಳು ಆಗ್ಬಿಡೋ, ಟೆನ್ಷನ್ಗಳು ಆಗ್ಬಿಡೋದು. ಆ ಟೆನ್ಷನ್ಗೆ ಅವ್ನು ಏನೇನೋ ಡೈಲಾಗ್ಗಳು ಹೇಳ್ಬಿಡೋನು. ಒಬ್ಬ ಮನುಷ್ಯನ ಕೆಲಸ ಮಾಡೋ ಜಾಗದಲ್ಲಿ ಟೆನ್ಷನ್ ಆಗಬಾರ್ದು ಸರ್ ಅವ್ರಿಗೆ. ಮನುಷ್ಯನಿಗೆ ಒಂದು ಏನೋ ಡೈಲಾಗ್ ಉತ್ಸಾಹದಿಂದ ಹೇಳಬೇಕು ಅಂತ ಹೋಗ್ತಾನೆ ಅವನು. ನೀವು ಅವನಿಗೆ ಇದ್ದಿದ್ದು ಹೇ ಏನೋ ಹಂಗೆ, ಹಾಂ ಅಣ್ಣ, ಏ ರೆಡಿ ರೆಡಿ ಅಣ್ಣ, ರೆಡಿ ಅಣ್ಣ, ರೆಡಿ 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 ಹಂಗಾಕೋತಿದ್ದು ಕಥೆ ಅದು. ಇನ್ನು ಅಣ್ಣವರು, ಏಯ್ ಭಾಳ ಚೆನ್ನಾಗಿ ಮಾಡ್ತೀರಿ, ಮಾಡಿ ಮಾಡಿ, ಆ ಥರ ಅವರು ತುಂಬ ಚೆನ್ನಾಗಿ ಮಾಡ್ತೀರಿ, ಏನು ಗ್ರೇಟ್. ಅವರೊಬ್ಬರನ್ನೇ ನೋಡಿಲ್ಲ. ಎಂಥ ಸೀನ್ ಇದ್ರೂ ಮಾಡದೇ ಇರೋರು ಮಾಡಿಬಿಡ್ತಾರೆ, ಮಾಡದೇ ಇರೋರು ಅಣ್ಣವ್ರ ಮುಂದೆ ಮಾಡಿಬಿಡ್ತಾರೆ. ಆ ಒಂದು ಪವರ್. ಸುಮಾರು 89ರಿಂದ ಹಿಡಿದು 2011ವರೆಗೂ ಇಟ್ಕೊಳ್ಳಿ, ಕಂಟಿನ್ಯೂ ಶೂಟಿಂಗ್ ಮಾಡಿದ್ದು. ಅಷ್ಟು ದೊಡ್ಡ ಅನುಭವ ಸಿನಿಮಾ ಫೀಲ್ಡ್. ಯಾವಾಗ ಕೆಲಸ ಕಾರ್ಯ ಇಲ್ಲ, ಸಂಪಾದನೆ, ಆಧ್ಯಾತ್ಮಿಕದ ಕಡೆ ವಾಲ್ಬಿಡ್ತು ಮೈಂಡು.
ನಾನೇ ಬಾಬು.
ಯಾವಾಗಲೂ ವಿಲನ್ನ ಬೈತಾರೆ ನೋಡಿ, ಅಲ್ಲಿ ಅವನಿಗೆ ಆ ಕ್ಯಾರೆಕ್ಟರ್ಗೆ ಅವಾರ್ಡ್ ಸಿಕ್ತು.
ಹಾಂ, ವಾವ್,
ಇದು ಡೆಫಿನೆಟ್ಲಿ. ಆ ಯಾವಾಗ ಬೈದಿಲ್ಲ ಅವನು, ಅವನ ಕ್ಯಾರೆಕ್ಟರ್ಗೆ ಅವಾರ್ಡ್ ಇಲ್ಲ. ಅಲ್ಲಿ ಬೈಬೇಕು, ಆ ವಿಲನ್ಗಳನ್ನ ಬೈಬೇಕು.
ಓಕೆ. ಆಮೇಲೆ ನಮಗೆ ಚಿಕ್ಕ ವಯಸ್ಸಲ್ಲಿ ತುಂಬ ಇಷ್ಟ ಆಗಿದ್ದು ಅವ್ರು ಇದನ್ನು ಕುಣಿಸ್ತಾ ಇದ್ರು, ಇದನ್ನು ಟುಯ್ ಟುಯ್ ಅಂತ ಹೆಂಗೋ ಕುಣಿಸ್ತಾ ಇದ್ರು.
ಈಗಲೂ ಕುಣಿಸ್ತಿದೆ,
ಅಲ್ಲಿ ನೋಡು, ಕುಣಿಸ್ತಾ ಇದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಕುಣಿಸ್ತಾರೆ. ಇರಿ ಇರಿ ಅಣ್ಣ ಬಿಚ್ಚೆ ತೋರಿಸ್ತಾರೆ ಈಗ.
ಈಗಲೂ ಇದೆ,
ಅಯ್ಯಪ್ಪ, ಹೆಂಗೆ ಕುಣಿಸ್ತಾರೆ, ಎಲ್ಲಿ ಕಲ್ತ್ರಿ ಇದನ್ನು ಕುಣಿಸೋದು?
ಈಗಲೂ ಇದೆ. ಅದು ಜಿಮ್ ಮಾಡಿದ್ರೆ ಆಟೋಮೆಟಿಕ್ ಬರುತ್ತೆ ಅದು.
ಕುಣಿಯುತ್ತಾ ಹಂಗೆ?
ಕುಣಿಯುತ್ತೆ, ಇದು ಎಲ್ಲ ಕನೆಕ್ಷನ್ಸ್ ಆಗುತ್ತೆ, ಲ್ಯಾಟ್ಸ್ ಮಸಲ್ಸ್ ಇವೆಲ್ಲ.
ಹಾಂ ಹಾಂ.
ಆವಾಗ left right left right left right left.
ಅಯ್ಯೋ, ಸಪ್ರೇಟಾಗಿ ಮಾಡ್ತೀರಾ?
ಹೌದು, Left right left right left right left right right left left right right left ಈ ಥರ.
ಓ, ಈ ಮಿಲಿಟರಿ ಸಿಪಾಯಿ ಥರ ಅದು. ನೀವು ಹೇಳ್ದಂಗೆಲ್ಲ ಕೇಳುತ್ತೆ, ಲೆಫ್ಟ್ ರೈಟ್ ಮಾರ್ಚ್ ಮಾರ್ಚ್ ಮಾಡ್ಕೊಂಡು
ಆ ಥರ ಎರಡು ಪೊಲೀಸ್ ದಾದಾಗ ಇದೇ ಫಸ್ಟು.
ಅದೇ ಎಂಟ್ರಿಗೆ.
ಚೆಸ್ಟ್ ಶೇಕ್ ಮಾಡ್ಕೊಂಡು ನಕ್ಕೊಂಡು ಹಿಂಗೆ ಚೆಸ್ಟ್ ಶೇಕ್ ಮಾಡಿಕೊಂಡು ಬರೋ ಎಪಿಸೋಡ್ ಅದು.
ಸೂಪರ್. ಸೊ ಆ ಥರ ನಾವು ನೋಡ್ಕೊಂಡವ್ರನ್ನ ಖುಷಿ ಪಡ್ತಿದ್ವಿ. ಸೊ ಇವತ್ತು ಅವ್ರು ನೋಡೋ ಸೌಭಾಗ್ಯ ಸಿಕ್ತು ನೋಡಿ. 57ರ ವಯೋಮಾನದಲ್ಲೂ ಅಷ್ಟು ಗಟ್ಟಿಯಾಗಿದ್ದಾರೆ ಸರ್. ಹೇಗೆ ಹೇಳೋದು ನಿಮಗೆ? ಅನಂತ ಅನಂತ ಧನ್ಯವಾದ ತಮಗೆ.
Thank you, thank you. ಇಂಥ ಮಾತಾಡೋ ಅವಕಾಶ, ಆ ಜನಗಳ ಜೊತೆ ಮಾತಾಡೋ ಅವಕಾಶ ನೀವು ನಮಗೆ ಕೊಟ್ರಿ, ಅದು ನನ್ನ ಪುಣ್ಯ.
ಬಂದ ಬಂದ ಮೇಘರಾಜ ನಮ್ಮ ಊರ ಕೆರೆ.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama YouTube ಚಾನೆಲ್ನ
ಸಬ್ಸ್ಕ್ರೈಬ್ ಮಾಡಿ,
ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು. ಪುಸ್ತಕಗಳನ್ನು ಓದಿ, ಓದು ಮನಸ್ಸನ್ನು ಅರಳಿಸುತ್ತೆ, ಬುದ್ಧಿಯನ್ನು ಚುರುಕು ಮಾಡುತ್ತೆ, ಕಾಣದ ಹೊಸಲೋಕವನ್ನು ಪರಿಚಯಿಸುತ್ತೆ.
ಹಾಗಾಗಿ ಓದಿ, ಓದುವ ಸಂಸ್ಕೃತಿ ಹೆಚ್ಚಾಗ್ಲಿ.
ಧನ್ಯವಾದ.